ಅಂತ ನಾನು ಹೇಳಿ ಆಧಾರ್ ಕಾರ್ಡ್ ತೋರಿಸ್ಲಿಕ್ಕೆ ಹೋದಕ್ಕೆ, ಓ ಚೋಡೋ ಅಂದ್ರೆ ನೀನು ಬಿಡು ಅದನ್ನೆಲ್ಲ, ನೀನು ನೀವು ನಕಲಿ ಬಾಬನವರು, ನೀವು ಮಕ್ಕಳು ಕದಿಯುವವರಂತ.
ಹಾಂ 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 ಆ ಪ್ರಶ್ನೆ ಬಂದಾಗ ನನಗೆ ನನ್ನ ಸ್ನೇಹಿತ ಹೇಳಿದ್ದು, ನಾನು ಮುಂದಿನ ಸಲ ಬರ್ತೇನೆ, ಬರಬೇಕಾದ್ರೆ ನನ್ನ ಅಪ್ಪನನ್ನು ಕರ್ಕೊಂಡ್ ಬರ್ತೇನೆ, ಅವ್ರು ಇಷ್ಟರವರೆಗೆ Sabarimala ನೋಡಿಲ್ಲ, ಎಪ್ಪತ್ತೆರಡು ವರ್ಷ ಅವರಿಗೆ.
ಅಲ್ಲಿ ಕಾಣಿಕೆ ಹಾಕಿ ತೆಂಗಿನಕಾಯಿ ಒಡೆದು ಬಂದ ನಂತರ ನನ್ನ ಮನಸ್ಸಿಗೆ ಆಯ್ತು, ಯಾತಕ್ಕೋಸ್ಕರ ನಾವು ಈ ವಾವರ ಸ್ವಾಮಿ ಇದು ಪಲ್ಲಿಗೆ ಹೋಗಿ ಈ ಕಾಣಿಕೆಯನ್ನು ಹಾಕುವುದು. ಮತ್ತೆ ಈ ಕ್ರಿಶ್ಚಿಯನ್ ಫ್ರೆಂಡ್ ನಮ್ಮ ಜೊತೆ Sabarimala ಗೆ ಬಂದಿದ್ದಾನೆ.
ಹಾಂ ಹಾಂ
ಅವನು ಹೇಗಿದ್ದ ಅಂತ ಹೇಳಿದ್ರೆ ಮನೆಗೆ ಹೋಗದೆ ಅವನು ನಮ್ಮ ಸ್ವಾಮಿಗಳು ಯಾವ ವ್ರತ ಮಾಡ್ತಾರೆ ಆ ವ್ರತವನ್ನು ಅವನು ಸಹ ಮಾಡಿದ್ದಾನೆ.
ಕರೆಕ್ಟ್ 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 ಹೌದು.
ಹಾಗೆ ನಾವು ಕರ್ಕೊಂಡು ಹೋಗ್ತೇವೆ.
ನಮಸ್ಕಾರ ಸ್ನೇಹಿತರೆ, ನಾನು ಶಿವಪ್ರಸಾದ್ ಮಾತಾಡ್ತಿರೋದು. ನಾವಿವತ್ತು ಮಂಗಳೂರಿಗೆ ಬಂದಿದ್ದೇನೆ. ಮಂಗಳೂರಿಂದ ಸುರತ್ಕಲ್ ರಸ್ತೆಯಲ್ಲಿ ಹೋಗ್ತಾ ಇದ್ದೇನೆ. ಮಂಗಳೂರಲ್ಲಿ ತುಂಬ ಬೀಚ್ಗಳಿದೆ. Panambur beach, Sasihithlu beach, Tannirbhavi beach, ಅದೇ ರೀತಿ ಸೋಮೇಶ್ವರ ಬೀಚ್, ಈ ರೀತಿ ಬೀಚ್ಗಳ ಊರು ಮಂಗಳೂರು. ಆದರೆ ನಾನೀಗ ನೀವು ಕೆಲವರು ನೋಡಿರ್ಬೋದು, ಹೆಚ್ಚು ಜನರು ಈ ಬೀಚನ್ನು ನೋಡಿರಲ್ಲ. ಆ ಬೀಚ್ ಹತ್ರಕ್ಕೆ ಬಂದಿದ್ದೇನೆ. ಇದಕ್ಕೆ ಚಿತ್ರಾಪುರ ಬೀಚ್ ಅಂತೇಳಿ ಹೆಸರು. ಇಲ್ಲಿ ಹೆಚ್ಚು ನಾಡದೋಣಿ ಮೀನುಗಾರಿಕೆಯನ್ನು ಮಾಡ್ತಾರೆ. ಆ ನಾಡದೋಣಿಯ ಮೀನುಗಾರಿಕೆಯನ್ನು ಮಾಡೋದಕ್ಕೋಸ್ಕರ ಇಲ್ಲಿ ದೊಡ್ಡದಾಗಿರುವಂಥ ಒಂದು ಹೊಸ ಬಂದರನ್ನು ಸಿದ್ಧ ಮಾಡ್ತಿದೆ ಸರ್ಕಾರ, ಇಲ್ಲಿಯ ಮೀನುಗಾರರಿಗೆ ಉಪಯೋಗ ಆಗಲಿ ಅಂತೇಳಿ. ಇಲ್ಲಿ ಪ್ರಮುಖವಾಗಿ ಬಂದರು, ಸಮುದ್ರ, ಮೀನುಗಾರಿಕೆ ಇದನ್ನೆಲ್ಲ ಯಾಕೆ ನಾನು ಹೇಳ್ತಿದ್ದೇನೆ ಅಂತೇಳಿದರೆ, ನಾನು ಇವತ್ತು ಮಾಡುವಂಥ ವಿಷಯ ಇದಕ್ಕೆಲ್ಲವೂ ಕೂಡ ಸಂಬಂಧಪಟ್ಟಿರುವಂಥದ್ದು. ಒಂದು ಮೀನುಗಾರಿಕೆ ಕುಟುಂಬದಿಂದ ದೈವ ಭಕ್ತಿಯನ್ನು, ದೇವರ ಬಗ್ಗೆ ಭಕ್ತಿಯನ್ನು ಮಾಡಿಕೊಂಡು ಅಯೋಧ್ಯೆಯಿಂದ ಶಬರಿಮಲೆವರೆಗೆ ನಿರಂತರ ಪಾದಯಾತ್ರೆಯ ಮುಖಾಂತರ ಎರಡು ಸಾವಿರದ ಎಂಟುನೂರು ಕಿಲೋಮೀಟರ್ಗಳು, ತೊಂಬತ್ತಾರು ದಿನಗಳು ಆ ಯಾತ್ರೆಯ ಮುಖಾಂತರ ಮಾಡಿರುವಂಥ ಶ್ರೀ Mithun Shriyan ಅವರ ಒಂದು ಸಂದರ್ಶನ ಮಾಡೋದಕ್ಕೋಸ್ಕರ ಇಲ್ಲಿ ಬಂದಿದ್ದೇನೆ. ಯಾಕೆಂದರೆ ನಾನು ಮೊನ್ನೆ Sabarimala ಯಾತ್ರೆಯನ್ನು ಮುಗಿಸಿ ಬಂದಿದ್ದೆ. ಅದರ ಅನುಭವವನ್ನು ಹೇಳ್ಕೊಳ್ಬೇಕು ಮತ್ತು ಆ ಯಾತ್ರೆಯ ಬಗ್ಗೆ ಮತ್ತು ಇನ್ನೊಂದಷ್ಟು ಪ್ರಶ್ನೆಗಳು ತುಂಬ ಜನರಿಗಿರ್ತದೆ. ಅದಕ್ಕೋಸ್ಕರ ಅದರಲ್ಲಿ ಹೆಚ್ಚು ಸಾಧನೆ ಮಾಡಿರುವಂಥ ಮಿಥುನ್ರ ಸಂದರ್ಶನ ಮಾಡೋದಕ್ಕೋಸ್ಕರ ಅವರ ಮನೆಗೆ ಬಂದಿದ್ದೇನೆ. ಹಾಂ, ನಾವಿವತ್ತು ಎಲ್ಲ ನಿಮಗೆ ವಿವರಣೆಯನ್ನು ಕೊಟ್ಟೆ. Mithun Shriyan ಅವರ ಮನೆಗೆ ಬಂದಿದ್ದೇನೆ ನಾನು. ಇಲ್ಲಿ ಪ್ರಮುಖವಾಗಿ ನಾನು ಯಾವಾಗಲೂ ಕೂಡ ನಮ್ಮ ಚಾನಲಲ್ಲಿ ನಮ್ಮ ಟೀಮ್ ಕೃಷಿ ಮತ್ತು ಕೃಷಿಗೆ ಸಂಬಂಧಿಸಿದಂಥ ವಿಡಿಯೋಗಳನ್ನು ನಾವು ಹೆಚ್ಚು ಹಾಕ್ತಾ ಇರ್ತೇವೆ. ಇದು ಒಂದು ರೀತಿಯಲ್ಲಿ ನಮ್ಮ ಟಾಪಿಕ್ ಅಲ್ಲ ನಿಜವಾಗಲೂ. ಆದರೆ ಈ ಟಾಪಿಕನ್ನು ಯಾಕೆ ಕೊಡಬೇಕು ಅಂತ ಯೋಚನೆ ಮಾಡಿದ್ದು ಅಂತ ಹೇಳಿದ್ರೆ, ನಾನು ಮೊನ್ನೆ Sabarimala ಗೆ ಹೋಗಿ ಬಂದೆ. ಸುಮಾರು ನಾಲ್ಕು ದಿನ ಯಾತ್ರೆ ಮಾಡಿ ಬಂದೆ, ಟ್ರೈನಲ್ಲಿ ಹೋಗಿ ಬಂದಿರುವಂಥದ್ದು. ಬಂದ ಮೇಲೆ ನಮ್ಮ ವೀಕ್ಷಕರು ಮತ್ತು ನಮ್ಮ ಸ್ನೇಹಿತರು ಎಲ್ಲರೂ ಪ್ರಶ್ನೆ ಕೇಳಲಿಕ್ಕೆ ಶುರು ಮಾಡಿ ತುಂಬ ಜನ ಅಲ್ಲಿ ರಶ್ ಇದೆ ಅಂತೆ, ಅಲ್ಲಿ ರಶ್ ಇದೆ ಅಂತೆ, ಅಲ್ಲಿ ಹೋಗ್ಬೋದಾ ಹೋಗಬಾರ್ದಾ, ಇಂಥ ತುಂಬ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಿದರು. ಅದರ ಜೊತೆಗೆ ಮೀಡಿಯಾದಲ್ಲಿ, ಕರ್ನಾಟಕದ ಮೀಡಿಯಾದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸುದ್ದಿ ಆಗಲಿಕ್ಕೆ ಶುರುವಾಯಿತು. ಅಲ್ಲಿ ಒಂದು ಮಗು ಕಳ್ಕೊಂಡು ಹೋಗಿದೆ, ಆಮೇಲೆ ರೋಡ್ ಬ್ಲಾಕ್ ಮಾಡಿದ್ದಾರೆ, ದಿನಗಟ್ಟಲೆ ಬ್ಲಾಕ್ ಮಾಡ್ತಾರೆ, ಊಟ ಇಲ್ಲ, ತಿಂಡಿ ಇಲ್ಲ, ವಸತಿ ಇಲ್ಲ, ವ್ಯವಸ್ಥೆ ಇಲ್ಲ, ಎಲ್ಲವನ್ನು ಹೇಳಲಿಕ್ಕೆ ಶುರು ಮಾಡಿದರು. ನನ್ನ ಅನುಭವ ಏನು ಹೋಗಿದ್ದಕ್ಕೆ, ಮತ್ತು ನನ್ನ ಅನುಭವ ಮಾತ್ರ ಅಲ್ಲ, ನಾನು ಸಣ್ಣವನು ಶಬರಿಮಲೆ ಯಾತ್ರೆಯಲ್ಲಿ, ಇನ್ಯಾರೊಬ್ಬರು ಅದರಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇರೋನು ಹುಡುಕಬೇಕು ಅಂತ ಹೇಳಿದಾಗ ನಮ್ಮ ಸ್ನೇಹಿತರಿವರು Mithun Shriyan ಅಂತೇಳಿ, ಇವರು ಕಳೆದ ಹದಿನಾರು ವರ್ಷದಿಂದ ಶಬರಿಮಲೆ ಯಾತ್ರೆ ಹೋಗ್ತಾ ಇದ್ದಾರೆ. ಅದರೊಟ್ಟಿಗೆ ಐದು ವರ್ಷದಿಂದ ಪಾದಯಾತ್ರೆ, ಪಾದಯಾತ್ರೆ ನಡ್ಕೊಂಡು ಹೋಗುವಂಥದ್ದು, ಮ್ಯಾಂಗ್ಳೂರಿಂದ ನಡ್ಕೊಂಡು ಮೂಡಬಿದ್ರೆ ನಡ್ಕೊಂಡು ಹೋಗುವಂಥದ್ದು ಸುಮಾರು ಆರುನೂರು ಕಿಲೋಮೀಟರ್ಸ್ಗಳಾಗ್ತದೆ. ಅದರ ಜೊತೆ ಒಂದು ವಿಶೇಷ ಸಂಕಲ್ಪ ಅವ್ರದ್ದು, ಅದು ಮಹಾನ್ ಯಾತ್ರೆ, ಅದು ಅಯೋಧ್ಯೆಯಿಂದ ಶಬರಿಮಲೆಗೆ ಒಂದು ಯಾತ್ರೆಯನ್ನು ಹೋಗಿದ್ದಾರೆ ಅವರು. ಮಿಥುನ್ ರೇ, ನಮಸ್ತೆ.
ನಮಸ್ತೆ.
ಒಟ್ಟು ಹದಿನಾರು ವರ್ಷದಿಂದ ನೀವು ಹೋಗ್ತಾ ಇದ್ದೀರಿ ಅಂತ ಹೇಳಿದ್ರಿ. ಅದರಲ್ಲಿ ಐದು ವರ್ಷ ಪಾದಯಾತ್ರೆ, ಒಂದು ವರ್ಷ ಅಯೋಧ್ಯೆಯಿಂದ ಹೋಗಿರುವಂಥದ್ದು.
ಹೌದು,
ಈ ಹೋಗಬೇಕು ಅನ್ನುವಂಥದ್ದು, ಈ ರೀತಿಯ ಯಾತ್ರೆಗಳನ್ನು ಮಾಡಬೇಕು ಅನ್ನುವಂಥದ್ದನ್ನು ನಿಮ್ಮ ಮನಸ್ಸಲ್ಲಿ ಹೇಗೆ ಬಂತು? ಒಂದು ಸಂಕಲ್ಪ ಇರಬೇಕಲ್ಲ.
ನಾನು ಅಂದರೆ ನನಗೆ ಒಂದು ಹದಿನೆಂಟನೇ ವಯಸ್ಸಿರುವಾಗ ನಾನು ಶಬರಿಮಲೆಗೆ ಹೋಗ್ಬೇಕಂತ ನನಗೆ ನನ್ನ ಹೀಗೆ ಹೋಗುವಂತ ಆಯಿತು ನನಗೆ. ಹಾಗೆ ನಾನು ಮೊದಲಿಗೆ ಕನ್ಯಾಸ್ವಾಮಿ ಆಗಿರುವಾಗ ನಾನು ಬಸ್ಸಿನಲ್ಲಿ ಪ್ರಯಾಣ ಮಾಡಿದ್ದೆ ಶಬರಿಮಲೆಗೆ. ಹಾಗೆ ಸುಮಾರು ಒಂದು ಒಂಬತ್ತು ವರ್ಷ ನಾನು ಬಸ್ಸಿನಲ್ಲಿ ಪ್ರಯಾಣ ಮಾಡಿ ಶಬರಿಮಲೆ ಯಾತ್ರೆ ಮಾಡಿದ್ದೇನೆ. ನಂತರ ನನಗೆ ಒಂದು ಪಾದಯಾತ್ರೆ ಶಬರಿಮಲೆ ಹೋಗುವಂತ ಅನಿಸಿತು. ಹಾಗೆ ನಾನೇನು ಮಾಡಿದೆ ಅಂತ ಹೇಳಿದರೆ, ಮೂಡಬಿದ್ರೆಯಲ್ಲಿ ಕಣ್ಣು ತೆರೆದ ಅಯ್ಯಪ್ಪ ಕ್ಷೇತ್ರ ಉಂಟು. ಅಲ್ಲಿಂದ ನಾನು ಆ ಗ್ರೂಪ್ನವರ ಜೊತೆ ಶಬರಿಮಲೆ ಪಾದಯಾತ್ರೆ ಮಾಡಲಿಕ್ಕೆ ಶುರು ಮಾಡಿದೆ. ಸುಮಾರು ಅವರ ವಯಸ್ಸು ನಲವತ್ತ ಮೂರು, ಅವರು ಇಪ್ಪತ್ತೊಂದು ವರ್ಷದಿಂದ ಶಬರಿಮಲೆ ಪಾದಯಾತ್ರೆನೇ ಹೋಗ್ತಾ ಇದ್ದೇವೆ.
ಹಾಂ, ಹೋಗ್ತಾ ಇದ್ದಾರೆ. ಹಾಂ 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 ಪಾದಯಾತ್ರೆ ಹೋಗ್ತಾ ಇದ್ದಾರೆ.
ಹ್ಮ್ ಹಾಗೆ ನಾನು ಅದೇ ಐದು ವರ್ಷದಿಂದ ಪಾದಯಾತ್ರೆ ಮಾಡ್ತಾ ಇದ್ದೇನೆ.
ಹಾಂ, ಹ್ಞೂ.
ಒಂದು ವರ್ಷ ವಿಶೇಷವಾಗಿ ಅಂತ ಹೇಳಿದ್ರೆ ನನಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಒಟ್ಟಿಗೆ ನಾಲ್ಕು ಸ್ವಾಮಿಗಳು ಅಯೋಧ್ಯೆಯಿಂದ ಶಬರಿಮಲೆ ಪಾದಯಾತ್ರೆ ಮಾಡಿದ್ದೇವೆ. ಮುನ್
ಅಲ್ಲ, ಅದು ಯಾವ ಸಂಕಲ್ಪಕ್ಕೋಸ್ಕರ ಅಯೋಧ್ಯೆಯಿಂದ ಹೋಗಬೇಕು ಅಂತ ಅನ್ನಿಸಿದ್ದು ನಿಮಗೆ?
ನಾವು Ayodhya ಅಂತ ಅಂತ ಹೇಳಿದ್ರೆ ನಾವು ಹೀಗೆ ಸ್ವಾಮಿಗಳು ಸುಮಾರು ಒಂದು ನಲವತ್ತು ಸ್ವಾಮಿಗಳು ಮುಟ್ಟ ನಾವು ನಡ್ಕೊಂಡೇ ಹೋಗ್ತಾ ಇರ್ತೇವೆ.
ಹಾಂ
ಹಾಗೆ ನನ್ನ ಸ್ನೇಹಿತರಾದಂಥ ಚರಣ್ ಸ್ವಾಮಿ ಮತ್ತು ಶಶಿಧರ್ ಸ್ವಾಮಿ ಮತ್ತು ಇನ್ನೊಂದು ಎಪ್ಪತ್ತೈದು ವರ್ಷದ ಒಂದು ರಾಜಪ್ಪ ಸಫಲಿಗ ಸ್ವಾಮಿ ಅಂತಿದ್ದೇವೆ.
ಹಾಂ ಹಾಂ
ಹಾಗೆ ನಾವೀಗೆ ಪಾದಯಾತ್ರೆ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇರುವಾಗ ನಮಗೊಂದು ಆ ಸಂಕಲ್ಪ, ನಾವು ಮಾತಾಡಿ ಮಾತಾಡಿ ಈ ವಿವಿಧ ಕ್ಷೇತ್ರದಲ್ಲೇ ಮಾತಾಡ್ತಾ ಇರ್ತೇವೆ ನಾವು, ಬೇರೆ ಬೇರೆ ಕ್ಷೇತ್ರ, ಕಾಶಿ, Ayodhya, ರಾಮೇಶ್ವರ.
ಹಾಂ ಹ್ಞೂ.
ಹಾಗೆ Ayodhya ವಿಷಯ ಬಂತು. Ayodhya ವಿಷಯ, Ayodhya ನೋಡಿ, ಅಯೋಧ್ಯೆಯಲ್ಲಿ ಇಲ್ಲ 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 Ayodhya ನೋಡಿ, ರಾಮ ಹುಟ್ಟಿದ ಊರು, ಆದ್ರೆ ರಾಮನಿಗೆ ಅಲ್ಲಿ ಒಂದು ಮಂದಿರ ಇಲ್ಲ.
ಅಯೋಧ್ಯೆಯಾಗ ತೀರ್ಪು ಆಗಿತ್ತಾ ರಾಮಂದಿರ ಪರವಾಗಿ? ಇಲ್ಲ. ಹಾಂ ಹ್ಞೂ ಹ್ಞೂ
ಹಾಗೆ ನಮ್ ಮಂದಿರ ಇಲ್ಲದ ಕಾರಣ ಎಲ್ಲ ಇಂದು ನಮಗೆ ಬೇಸರದ ಸಂಗತಿ. ಅಷ್ಟು ರಾಮ ಇಡೀ ನಮಗೆ ಆದರ್ಶ ಪುರುಷ ಆದ ರಾಮನಿಗೆ ಮಂದಿರ ಇಲ್ಲ.
ಹ್ಞೂ ಹೌದು.
ಹಾಗಾಗಿ ನಾವು ಆ ಅದು ಕೋರ್ಟಲ್ಲಿದೆ, ತೀರ್ಪು ಕೋರ್ಟಲ್ಲಿದೆ.
ಹಾಂ ಹೌದು.
ಅದೆಂತ ಬಾಬರ ಮಸೀದಿ ಮತ್ತು ನಮಗೆ ಯಾರಿಗೆ ತೀರ್ಪು, ಧರ್ಮ ಅಧರ್ಮದ ಪರವಾಗಿ ಯಾವುದು ತೀರ್ಪು ಅಂತ ಇರ್ ಇರ್ಲಿಲ್ಲ.
ಹಾಂ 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 ಆಗಿರಲಿಲ್ಲ. ಹಾಂ
ಹಾಗೆ ನಾವೆಂತ ಮಾಡಿದೆವು, ಒಂದು ಸಂಕಲ್ಪ ಯಾತ್ರೆಯನ್ನು ಮಾಡುವ ಅಂತ ಹೊರಟೆವು.
ಹಾಂ
Ayodhya ಯಿಂದ ಶಬರಿಮಲೆಗೆ ಪಾದಯಾತ್ರೆ ಹೊರಡುವ.
ಹಾಂ
ಪಾದಯಾತ್ರೆ ಸಂಕಲ್ಪ ಹೇಗೆ ಅಂತ ಹೇಳಿದ್ರೆ, ಆ ಕೋರ್ಟ್ನಲ್ಲಿರುವ ತೀರ್ಪು ನಮ್ಮ ಹಿಂದೂಗಳ ಪರವಾಗಿ, ನಮ್ಮ ಧರ್ಮದ ಪರವಾಗಿ ಬಂದ್ರೆ ಆ ಅದೇ ರಾಮ ಮಂದಿರ ಜಾಗದಲ್ಲಿ ನಮ್ಗೆ ತೀರ್ಪು ಬರಬೇಕು.
ಹಾಂ ಅದೇ ರಾಮ ಮಂದಿರದ ಜಾಗ. ಹಾಂ ಹಾಂ
ತೀರ್ಪು ಬಂದ ಬಂದ್ರೆ ಬರ್ಬೇಕಂತ ಅದನ್ನೇ ಸಂಕಲ್ಪ ಮಾಡಿಕೊಂಡು ನಾವು ನಾಲ್ಕು ಸ್ವಾಮಿಗಳು Ayodhya ಯಿಂದ ಇಲ್ಲ ಇಲ್ಲ ಸಂಕಲ್ಪ.
ಹ್ಞೂ ಆಗ ಬಂದಿರಲಿಲ್ಲ ನೀವು ಹೊರಡುವಾಗ ತೀರ್ಪು? ಹಾಂ, ನಿಮ್ಮ ಸಂಕಲ್ಪಕ್ಕಾಗಿ. ಹಾಂ, ಈಗ Ayodhya ಇರುವಂಥದ್ದು ಯಾವ ರಾಜ್ಯದಲ್ಲಿ? ಅದು Ayodhya ಇರುವಂಥದ್ದು ಉತ್ತರ ಪ್ರದೇಶದಲ್ಲಿ ಇರುವಂಥದ್ದು.
Ayodhya ನಮ್ದು ಉತ್ತರ ಪ್ರದೇಶದಲ್ಲಿರುವುದು,
ಅದನ್ನು ದಾಟಿದ ಮೇಲೆ ಯಾವ ರಾಜ್ಯ ನಿಮಗೆ ಸಿಗ್ತದೆ?
ಮಧ್ಯಪ್ರದೇಶ, ಅದಾದ್ಮೇಲೆ ನಮ್ದು ಮಹಾರಾಷ್ಟ್ರ,
ಮಧ್ಯಪ್ರದೇಶ ಆದಮೇಲೆ ಮಹಾರಾಷ್ಟ್ರ, ಅದನ್ನು ದಾಟಿ ತೆಲಂಗಾಣ ಸಿಗ್ತದಾ?
ತೆಲಂಗಾಣ ಇಲ್ಲ, ತೆಲಂಗಾಣ ಬಾರ್ಡರ್ ಬಾರ್ಡರ್ ಆಗಿ ಬರ್ತದೆ.
ಬಾರ್ಡ್ರಿಂದ ಬಾರ್ಡ್ರಿಂದ ನೀವು ಬರ್ತೀರಿ. ನಾನು ನಿನ್ನೆ ಗೂಗಲ್ ಮ್ಯಾಪಲ್ಲಿ ಹಾಕಿ ನೋಡಿದೆ, ಸುಮಾರು ಎರಡು ಸಾವಿರದ ಐನೂರು ಕಿಲೋಮೀಟರ್ ತೋರಿಸ್ತಿದೆ.
ಹ್ಮ್ ಹ್ಮ್
ಅದು ಹೆಚ್ಚಿನ ಅಂಶ ನೀವು ಬಂದ ರೂಟ್ ಅಲ್ಲ ಅಂತ ಅನಿಸ್ತದೆ, ಯಾಕಂದರೆ ಅದು ತಮಿಳುನಾಡು ಮೇಲೆ ತೋರಿಸ್ತಿದೆ.
ಇಲ್ಲ, ಹಾ
ನೀವು ಬಂದ ರೂಟು ಎರಡು ಸಾವಿರದ ಎಂಟುನೂರು ಕಿಲೋಮೀಟರ್ ಅಂತ. ಯಾಕಂದ್ರೆ ನಾನು Ayodhya ಯಿಂದ ಹುಬ್ಬಳ್ಳಿಗೆ ಮ್ಯಾಪ್ ಹಾಕಿದೆ, ಅಲ್ಲಿ ನಿಲ್ಲಾಗದೆ ಎರಡು ಸಾವಿರದ ಎಂಟುನೂರು ಕಿಲೋಮೀಟರ್ ಅಂತ ತೋರಿಸ್ತು.
ಹಾ ಹ್ಮ್
ಈ ರೀತಿ ನೀವು ಒಂದೊಂದು ರಾಜ್ಯಗಳನ್ನು ದಾಟಿಕೊಂಡು ಬಂದ್ರಿ.
ಹೌದು.
ಅಲ್ಲಿ ಬರಬೇಕಾದ್ರೆ ನಿಮಗೆ ಏನಾದರೂ ವಿಶೇಷ ಆಗಿರುವಂಥ ಅನುಭವಗಳು ಏನಾದರೂ ಆಯಿತಾ?
ನಮ್ದೊಂದು ಚರಣ್ ಸ್ವಾಮಿ ಅಂತ ಒಬ್ರು ಇದ್ದಾರೆ. ಅವರು ತಕ್ಷಣ ಎದ್ದು ಮೊಬೈಲಲ್ಲಿ ವಾಟ್ಸಪ್ ನೋಡ್ಲಿಕ್ಕೆ ಶುರು ಮಾಡಿದ್ರು. ಮತ್ತೆ ಊರಿನಲ್ಲಿ ಬಂದಂತ ಎಲ್ಲ ಮೆಸೇಜ್ಗಳನ್ನೆಲ್ಲ ನೋಡುವಂತ. ಹಾಗೆ ಅದರಲ್ಲಿ ಒಂದು ಮಂಗಳೂರಿನಲ್ಲಿ ಒಂದು ಮಗುವಿಗೆ ಹೊಡೆಯುವಂತ ವಿಡಿಯೋ ಇತ್ತು. ಆಗ ಮಂಗ್ ಮಗು ಜೋರಾಗಿ ಕೂಗುವ ಶಬ್ದ ಕೇಳಿತು ಆ ಮೊಬೈಲ್ನಲ್ಲಿ. ಕಾಡಲ್ಲ, ನಿಶಬ್ದವಾಗಿರ್ತದೆ.
ಹ್ಞೂ ಹೌದು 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 ಹೌದು
ಹಾಗೆ ಅದು ಜೋರಾಗಿ ಕೇಳಿತು, ಇಡೀ ಕಾಡಿಗೆ ಜೋರಾಗಿ ಕೇಳಿದ್ರಿಂದ ಆ ಯಾರೋ ಮಗು ಕೂಗ್ತಾ ಉಂಟು ಅಂತ ಹೇಳಿ ಸುತ್ತಮುತ್ತಲು ಇದ್ದೆಲ್ಲ ಚಿಕ್ಕ ಚಿಕ್ಕ ಮನೆಯಲ್ಲಿದ್ದ ತಾಯಂದಿರೆಲ್ಲ ಓಡಿ ಓಡಿ ಬಂದ್ರು.
ಹಾಂ ಹಾಂ
ಎಲ್ಲಿ ಮಗು ಈ ಕಾಡ ಒಳಗೆ, ಎಲ್ಲಿ ಮನೆಗಳು, ಈ ಕಾಡಿನ ಇದು ಎಲ್ಲಿ ಈಗ ಮಗು ಕೂಗುದು ಅಂತ ಓಡಿ ಬರುವಾಗ ನಾನ್ ನನ್ಗೆ ಸಹ ಎಚ್ಚರಿಕೆ ಆಯ್ತು.
ಕಾಡಿನ ಪಕ್ಕದಲ್ಲಿರುವಂಥ ಮನೆಗಳಿವು. ಹಾಂ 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 ಹ್ಞೂ
ಅವ್ರು ಹಿಂದಿಯಲ್ಲೆಲ್ಲ ಮಾತಾಡ್ತಿದ್ದಾರೆ. ಓ ಆ ಕೋನಾಯ ಕೋನಾಯ ಅಂತ, ಯಾರು ಬಂದ್ರು ಯಾರು ಬಂದ್ರು ಅಂತ ಕೇಳಿಕೊಂಡು ಓಡಿಕೊಂಡು ಬರ್ತಿದ್ದಾರೆ ಎಲ್ಲ ತಾಯಂದಿರು.
ಹ್ಞೂ ಹಾಂ
ಬಂದು ನಮ್ಮನ್ನೊಂದು ಕೋಪದಿಂದ ನೋಡುವಾಗೆ ಕಾಣ್ತುಂಟು.
ಹ್ಞೂ ಅಂದರೆ ನೀವು ಮಕ್ಕಳನ್ನೇನೋ ಕದೀತಿದ್ದೀರಿ ಅಂತ.
ಆ ವಿಷಯ ನೋಡಿ ನಮ್ಗೆ ಅದರ ವಿಷಯನೇ ಗೊತ್ತಿಲ್ಲ, ಯಾವುದೋ ಬಂದ ಮೊಬೈಲ್ನ ವಿಷಯ.
ಹಾಂ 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 ಹಾಂ
ಹಾಗೆ ಅವರು ತಕ್ಷಣ ಬಂದು, ಓ ಏ ನಮ್ಮನ್ನು ಬಂದು ಬಂದು ಪ್ರಶ್ನೆ ಮಾಡಿದೆ, ಏ ಇದು ನಕಲಿ ಬಾಬಾ ಏ, ಅವರವರೇ ಮಾತಾಡ್ತಿದ್ದಾರೆ, ನಾವು ಸ್ವಾಮೀಜಿ ಹೇಳುದು, ಅವರು ಬಾಬಾ ಅಂತ ಕರೆಯುವುದು.
ಹಾಂ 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 ಅರ್ಧ ಹಾಂ
ನಮ್ಮನ್ನು ನೋಡಿ ಏ ನಕಲಿ ಬಾಬಾ ಏ, ಓ ಬಚ್ಚ ಚೋರಿ ಕರ್ನೇಕ ಬಾಬಾ ಅಂತ ಹೇಳಲಿಕ್ಕೆ ಶುರು ಮಾಡಿದ್ರು.
ಹಾಂ ಅರ್ಥ ಆಗ್ತದೆ ನಿಮಗೆ, ಗೊತ್ತಾಗ್ತಲ್ಲ ಸಾಧಾರಣ.
ಸ್ವಲ್ಪ ಹಿಂದಿ ನಮ್ಗೆ ಒಂಚೂರು ಅರ್ಥ ಆಗ್ತದೆ. ಆ ಹಾಗೆ ನನ್ಗೆ ಭಯ ಆಯ್ತು, ಇವರು ಯಾಕೆ ಹೀಗೆ ಹೇಳ್ತಾರೆ.
ಹಾಂ
ಹಾಗೆ ನಾನು ಹೇಳಿದೆ, ಓ ನಕಲಿ ಬಾಬಾ ಅಲ್ಲ, ನಾವು ನಕಲಿ ಬಾಬಾ ಅಲ್ಲ, ನಾವು ಸ್ವಾಮಿಗಳು, ಅಯ್ಯಪ್ಪ ಸ್ವಾಮಿಗಳು, ನಮ್ಮ ಹತ್ರ ರೆಕಾರ್ಡ್ಸ್ ಎಲ್ಲ ಇದೆ, ನಮ್ದು ಇದೆಲ್ಲ ಆಧಾರ್ ಕಾರ್ಡ್ ಎಲ್ಲ ಇದೆ ಅಂತ ನಾನು ಹೇಳಿ ಆಧಾರ್ ಕಾರ್ಡ್ ತೋರಿಸ್ಲಿಕ್ಕೆ ಹೋದಕ್ಕೆ, ಓ ಚೋಡೋ ಅಂದ್ರೆ ನೀನ್ ಬಿಡು ಅದನ್ನೆಲ್ಲ, ನೀನು ನೀವು ನಕಲಿ ಬಾಬನವರು, ನೀವು ಮಕ್ಕಳು ಕದಿಯುವವರಂತ.
ಹಾಂ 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 ಹಾಂ
ಎಂತ ಭಯ ಆಯ್ತು ಅಂತ ಹೇಳಿದ್ರೆ, ಶ್ಯಾ ಈ ಎಂತ ಮಾಡುದು, ಪರಿಸ್ಥಿತಿ ಹೇಗೆ ಉಂಟು ನೋಡುವಾಗ ಇನ್ನೊಂದು ನಾಲ್ಕು ಐದು ಜನ ಹೆಂಗಸರು ಗಂಡಸರೆಲ್ಲ ಬರ್ತಾ ಇದ್ದಾರೆ, ಜನಗಳು ಸೇರ್ತಾ ಇದ್ದಾರೆ.
ಹಾಂ ಹಾಂ ಸೇರ್ತಿದ್ದಾರೆ. ಹಾಂ
ಅಂದ್ರೆ ಅಲ್ಲಿ ಕಪ್ಪು ವಸ್ತ್ರ ಉಂಟಲ್ಲ, ಅಯ್ಯಪ್ಪ ಸ್ವಾಮಿ ಕಪ್ಪು ವಸ್ತ್ರಕ್ಕೆ ಇದಿಲ್ಲ, ಅದೊಂದು ಸ್ವಲ್ಪ ಕೀಳು ಜಾತಿಯವರು ಹಾಕುವ ಭಾವನೆ ಅವರಲ್ಲಿ ಉಂಟು.
ಬೆಲೆ ಇಲ್ಲ ಅಲ್ಲಿ. ಹಾಂ ಅಲ್ಲಿ ಅಲ್ಲಿರೋದು ಅದು.
ಅಲ್ಲಿ ಅವರಿಗೆ ಕೀಳು ಭಾವನೆ ಆ ರೀತಿ ಉಂಟು.
ಹಾಂ
ಹಾಗೆ ನಮ್ಗೆ ಭಯ ಆಯ್ತು, ಏನು ಮಾಡುದು. ಇವನ್ ಚರಣ್ ಸ್ವಾಮಿ ಹೇಳ್ತಾರೆ, ಇಲ್ಲಿ ಇದು ಮೊಬೈಲಲ್ಲಿ ಮೊಬೈಲಲ್ಲೆಲ್ಲ ನೀವು ಮಗು ಮಗುವನ್ನು ಕದಿಯುವ ಸ್ವಾಮಿಗಳೇ ಅಂತ.
ಹಾಂ
ಹಾಗೆ ನಾವೇನ್ ಮಾಡ್ತೇವೆ ಅಂತ ಇರುಮುಡಿಯನ್ನು ಇಡ್ತೇವೆ, ಅಂದ್ರೆ ನಾವು ಮಲಗುದಾದ್ರೆ ಸೈಡಲ್ಲಿ ಇಡ್ತೇವೆ ಹೀಗೆ.
ಹಾಂ ಸೈಡಲ್ಲಿ ಇಡ್ತೀರಿ. ಹೌದು. ಹಾಂ ಹಾಂ
ಹಾಗೆ ಅದಕ್ಕೆ ಒಂದು ತರ್ಪಲ ಅಥವಾ ಇದು ಮಂದಿರ ಮುಚ್ಚಿಡ್ತೇವೆ.
ಹಾಂ
ಈ ಇರುಮುಡಿಯಲ್ಲಿ ತೆಂಗಿನಕಾಯಿ ಇರ್ತದಲ್ಲ, ತುಪ್ಪ ತುಂಬಿಸಿದ ತೆಂಗಿನಕಾಯಿ, ಆ ತೆಂಗಿನಕಾಯಿಯನ್ನು ಅವರು ಎಂತ ಎಣಿಸ್ಕೊಳ್ತಿದ್ರು ಅಂತ ಹೇಳಿದ್ರೆ ಅದು ಮಗು ಅಂತ ತಿಳ್ಕೊಳ್ತಿದ್ರು.
ಹೌದು. ಹ್ಞೂ ಹ್ಞೂ ಹಾಂ
ಯಾವುದು ತೆಂಗಿನಕಾಯಿ, ಅದು ಮಗುವಿನ ತಲೆ ಅಂತ.
ಹಾಂ
ಹಾಗೆ ಅವ್ರು ತಕ್ಷಣ ಕೇಳ್ತಿದ್ರು, ಓಕೆ ಆಯೆ ಓ ಬಚ್ಚ ಏನಾ, ಇದು ತೆಂಗಿನಕಾಯಿಯನ್ನು ಮಗುವಿನ ತಲೆ ಅಂತ ಕೇಳ್ತಿದ್ರು ಅವರು.
ಹಾಂ ಹಾಂ ಹಾಂ
ಹಾಗೆ ನಾವು ಇಲ್ಲ, ಓ ಅಮರ ಭಗವಾನೆ, ನಮ್ ದೇವರದು, ಅದೇನ ಇಲ್ಲೆಲ್ಲ ಬಿಚ್ಚಿ ಸೋರಿಸಿ ಬಿಚ್ಚಿ ಸೋರಿಸಿ ಅಂತ ಹೇಳ್ತಿದ್ರು ಅವರು.
ಹ್ಞೂ ಹಾಂ ಹಾಂ
ನಾವ್ ಹೇಳಿದೆ, ಅದು ಒಂದು ಸಲ ಇರುಮುಡಿ ಕಟ್ಟಿದ ಮೇಲೆ ಸಂಕಲ್ಪ ಯಾತ್ರೆ ನಮ್ದು, Ayodhya ಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕಂತ, ಅದು ಬಿಚ್ಚಿದ್ರೆ ಬಿಚ್ಚಿ ಹಾಗೆ ಇಲ್ಲ.
ಹಾಂ ಹಾಂ ಹಾಂ
ಮತ್ತೆ ಒಂದು ಆ ನಮ್ದು ಸಂಕಲ್ಪ ಇದಾಗ್ ಆಗಿದ್ದಾಗೆ ಆಗ್ತದಲ್ಲ.
ಹೌದು.
ಹಾಗಾಗಿ ನಾವೇನ್ ಮಾಡಿದೆವು, ಅದನ್ನು ಬಿಚ್ಚಲಿಕ್ಕೆ ತೋರಿಸಲಿಲ್ಲ. ನನ್ಗೆ ಟೆನ್ಷನ್ ಆಯ್ತು, ಅವರೊಂಥರ ಹೊಡಿಲಿಕ್ಕೆ ಬರುವಾಗೆ ಬರ್ತಿದ್ರು ಹೆಂಗಸರೆಲ್ಲ.
ಹಾಂ ಹಾಂ ಹಾಂ
ಆ ಹಾಗೆ ನನ್ಗೆ ಭಯ ಆಯ್ತು. ನಾನು ತಲೆಗೆ ಕೈ ಕುತ್ಕೊಂಡು ಕುತ್ಕೊಂಡೆ, ಏನು ಮಾಡೋದು ಈಗ, ಏನು ಮಾಡೋದು ಅಂತ.
ಹ್ಞೂ
ದೋಚಲೇ ಇಲ್ಲ. ಲಾಸ್ಟಿಗೆ ನಾನು, ಓ ಅಯ್ಯಪ್ಪ ಈರ್ಲೆ ಇಜ್ಜಾರ, ನೀವಿಲ್ಲವಾ ಅಯ್ಯಪ್ಪ, ಓ ರಾಮ ನೀವು ಇಲ್ವಾ, ನಮ್ಮನ್ನು ಕಾಪಾಡಿ ಕಾಪಾಡಿ ಅಂತ ನನ್ನ ಮನಸ್ಸಿನಲ್ಲಿ ಕೂಗ್ ಕೂಗುವಾಗೆ ನನ್ನ ಮನಸ್ಸಿನಲ್ಲಿ ನಾನು ಬೇಡ್ತಾ ಇದ್ದೆ. ಬೇಡುವಾಗ ಒಂದು ಎಲ್ಲಿಂದ ಬಿಸಿಲಿತ್ತು, ಆ ತಕ್ಷಣವೇ ಎಲ್ಲಿಂದ ಒಂದು ಮಳೆ ಬಂತಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಜೋರಾಗಿ ಮಳೆ ಬಂತು. ಜೋರಾಗಿ ಮಳೆ ಬರುವಾಗ ಏನಾಯ್ತಂತ ಹೇಳಿದ್ರೆ, ಅಲ್ಲಿ ನಿಲ್ಲಿಕ್ಕೆ ಜಾಗ ಇಲ್ಲ, ದೇವಸ್ಥಾನ ಎಲ್ಲ ಸೋರ್ತಾ ಇದೆ.
ಹ್ಞೂ
ಇವರು ಎಲ್ಲ ಅವರವರ ಮನೆಗೆ ಓಡಿದ್ರು.
ಹ್ಞೂ
ಓಡುವಾಗ ನಾನು ಹೇಳಿದೆ, ಚರಣ್ ಸ್ವಾಮಿ ನಾವು ಇನ್ನು ಇಲ್ಲಿ ನಿಂತ್ರೆ ಆಗ್ಲಿಕ್ಕಿಲ್ಲ, ಆ ಇಲ್ಲಿ ತುಂಬಾ ನೆಗೆಟಿವ್ ಉಂಟು ವಿಷಯ, ನಾವು ಇಲ್ಲಿಂದ ಹೋಗುವ ಅಂತ.
ಬಲಿಪುಗ ಅಂತ. ಹ್ಞೂ ಹ್ಞೂ
ಅಲ್ಲಿ ಎಲ್ಲ ಇದು ಬೇಲಿ ಎಲ್ಲ ಹೀಗೆ ಮರದಿಂದನೇ ಎಲ್ಲ ಮಾಡಿದಂತ ಚಿಕ್ಕ ಚಿಕ್ಕ ಬೇಲಿ.
ಹೌದು.
ಹಾಗೆ ನಾವೇನು ಮಾಡಿದೆವು, ತಕ್ಷಣ ಇರುಮುಡಿ ಅದನ್ನು ಇದನ್ನೆಲ್ಲ ಮಳೆ ನಿಂತಿತ್ತು ಅಲ್ಲೇ.
ಹ್ಞೂ
ತಕ್ಷಣ ಬೇಲಿಯನ್ನು ಹಾರಿ ಆ ಕಡೆಯಿಂದ ಗದ್ದೆಯಿಂದಾಗಿ ರೋಡೆಲ್ಲ ಗೊತ್ತಿಲ್ಲ, ಗದ್ದೆಯಿಂದೆಲ್ಲ ಆಚೆ ಹೋಗುವಾಗ ಮೇನ್ ರೋಡ್ ಕಾಣ್ತಾ ಉಂಟು.
ಹ್ಞೂ
ಮೇನ್ ರೋಡಿಗೆ ಹೋದೆವು ನಾವು. ಮೇನ್ ರೋಡಿಗೆ ಹೋಗಿ ಒಂದು ದಾಬಾ, ಒಂದು ಹೋಟೆಲ್ ಕಾಣ್ತಾ ಉಂಟು. ಹೋಟೆಲಲ್ಲಿ ಕೂತ್ಕೊಂಡು ನಾವು ಹಬ್ಬ ಇಲ್ಲಿಗಾದ್ರು ಬಂದೇವಲ್ಲ ಸೇಫ್ ಆಗಿ ಅಂತ ವಿಶ್ವ ಹಿಂದೂ ಪರಿಷತ್ನ ಆ ಒಂದು ಬಿಪಿನ್ ಅಂತ ಒಬ್ಬರಿದ್ದಾರೆ, ಬಿಪಿನ್ ಅಲ್ಲಿ ಕಾರ್ಯಕರ್ತರು, ಅವರಿಗೆ ಫೋನ್ ಮಾಡಿದೆವು.
ಹ್ಞೂ ಹಾಂ ಹಾಂ ಹ್ಞೂ
ಅವರು ಹೇಳಿದ್ರು, ನೀವು ಕೊಯ್ ಡರ್ನ ಇಲ್ಲ, ನೀವು ಯಾರು ಎದರುದೇ ಬೇಡ, ನಾವು ಇದ್ದೇವೆ ಏನಂತ.
ಹ್ಞೂ
ಮತ್ತೆ ಅವರು ನಮ್ಗೆ ಗಾಡಿ ಮಾಡ್ಕೊಂಡು ನಮ್ಗೆ ವ್ಯವಸ್ಥೆ ಮಾಡಿದ್ರು.
ಎಲ್ಲ ವ್ಯವಸ್ಥೆಯನ್ನು ಮಾಡಿದೆ. ಈಗ ನಾವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಕೂಡ ಒಂದು ಅಣ್ಣ ತಮ್ಮನ ರೀತಿಯಲ್ಲಿರುವಂಥದ್ದು.
ಹ್ಮ್
ಮತ್ತು ನಾವು ಹೊರಗಡೆ ಎಲ್ಲಿಯೂ ಕೂಡ ನಾವು ಅದನ್ನು ಸ್ಪ್ರೆಡ್ ಮಾಡಬಾರ್ದು, ನಮ್ಮನ್ನು ಡಿವೈಡ್ ಮಾಡುವಂಥ ವಿಷಯಗಳು.
ಹ್ಮ್
ಆದರೂ ನನಗೆ ತುಂಬ ಸಲ ಪ್ರಶ್ನೆಗಳು ಬರ್ತಾ ಇರ್ತದೆ. ಈ ವಾವರ ಮಸೀದಿ ಅಂತಿದೆ ನಾವು ಶಬರಿಮಲೆಗೆ ಹೋಗಬೇಕಾದ್ರೆ, ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಯಾಕಂದರೆ ಅಲ್ಲಿ ನೀವು ತುಂಬ ಸಲ ಹೋಗಿದ್ದೀರಿ ಅಲ್ಲಿ, ಮತ್ತು ನಿಮ್ಮ ಜೊತೆ ಇರುವಂಥ ಸ್ವಾಮೀಜಿಗಳ ಲಿಂಕ್, ಕಾಂಟ್ಯಾಕ್ಟ್ಗಳು, ಅದನ್ನು ಏನು ಅಂತ ನೀವು ವಿಶ್ಲೇಷಣೆ ಮಾಡ್ತೀರಿ? ಅದು ನಿಜವಾಗ್ಲೂ ಸತ್ಯನಾ ಸುಳ್ಳ? ಇಂಥ ಜಿಜ್ಞಾಸೆ ತುಂಬ ಜನ ವೀಕ್ಷಕರಿಗಿದೆ ವಾವರ ಮಸೀದಿಯ ಬಗ್ಗೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಒಂದು ಸ್ವಲ್ಪ ತಿಳಿಸಿ.
ನೋಡಿ, ನಾನು ಕನ್ಯಾಸ್ವಾಮಿಯಿಂದನೂ ಶಬರಿಮಲೆಗೆ ಹೋಗುವಾಗ ನಮ್ಮ ಗುರುಸ್ವಾಮಿಗಳು ಅವರಿಗೆ ಅವರ ಗುರುಗಳು ಹೇಳಿಕೊಟ್ಟ ಹಾಗೆ ವಾವರ ಸ್ವಾಮಿಗೆ ನಮ್ಮನ್ನು ಮೊದಲಿಗೆ ಕರ್ಕೊಂಡು ಹೋಗಿದ್ರು ಅವರು. ಆದ್ರೆ ನಾನು ಮೊದಲಿಗೆ ಒಂದು ದಿನ ಹೋಗಿ ಅಲ್ಲಿ ಕಾಣಿಕೆ ಹಾಕಿ ತೆಂಗಿನಕಾಯಿ ಒಡೆದು ಬಂದ ನಂತರ ನನ್ನ ಮನಸ್ಸಿಗೆ ಆಯ್ತು, ಯಾತಕ್ಕೋಸ್ಕರ ನಾವು ಈ ವಾವರ ಸ್ವಾಮಿ ಇದು ಪಲ್ಲಿಗೆ ಹೋಗಿ ಈ ಕಾಣಿಕೆಯನ್ನು ಹಾಕುವುದು ಮತ್ತೆ ಈ ತೆಂಗಿನಕಾಯಿಯನ್ನು ಹೊಡೆಯುವುದು ಅಂತ ಆಲೋಚನೆ ಮಾಡಿದೆ ನಾನು. ಆಗ ನನಗೆ ಬಂದ ಕಂಡು ಬಂದ ವಿಷಯ ಏನಂತ ಹೇಳಿದ್ರೆ, ಅಲ್ಲಿ ನೋಡಿ ಆ ಮಸೀದಿ ಒಳಗೆ ಹೋಗುವಾಗ ಯಾವುದೇ ಒಂದು ಸ್ವಾಮಿ ಅಯ್ಯಪ್ಪಂದು ಚಿತ್ರಣ ಇಲ್ಲವೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ವಾವರದ ಕಾಲಘಟ್ಟನೇ ಬೇರೆ, ಅಯ್ಯಪ್ಪ ಸ್ವಾಮಿಯ ಕಾಲಘಟ್ಟನೇ ಬೇರೆ ಒಂದು. ಎರಡನೆಯದಾಗಿ ಏನಂತ ಹೇಳಿದ್ರೆ, ನಾವು ಅಲ್ಲಿ ಅದರ ಒಳಗೆ ಹೋಗುವಾಗ ಯಾವುದೇ ಒಂದು ಅಯ್ಯಪ್ಪ ಸ್ವಾಮಿಯ ಭಾವಚಿತ್ರವಾಗ್ಲಿ ಮೂರ್ತಿ ಆಗ್ಲಿ ಯಾವ್ದು ಇಡ್ಲಿಕ್ಕೆ ಬಿಡ್ಲಿಲ್ಲ ಅಲ್ಲಿ ಮುಸಲ್ಮಾನರು. ಅದೇ ಶಬರಿಮಲೆಗೆ ಹೋದ್ರೆ ನಾವು ನೋಡಿ ಹಿಂದೂಗಳು ಯಾವ ರೀತಿ ಮಾಡಿದೆ ಅಂತ, ಶಬರಿಮಲೆಗೆ ಹೋದ್ರೆ ಶಬರಿಮಲೆ ಹತ್ತುವಾಗ ಅಯ್ಯಪ್ಪನ ಹದಿನೆಂಟು ಮೆಟ್ಲ ಮೆಟ್ಟಿಲು ಹತ್ತುವಾಗ ಅದರ ಬಲಬದಿಯಲ್ಲಿ ಒಂದು ವಾವರಣ ಕತ್ತಿ ಅಂತ ಇಟ್ಟು ಇಟ್ಟಿದ್ದಾರೆ ನಮ್ಮವರು. ಅಲ್ಲಿ ಅದರ ಕತ್ತಿ ಮತ್ತೆ ಅದರ ನೂಲೆಲ್ಲ ಇಟ್ಕೊಂಡು ಎಲ್ಲರೂ ಭಕ್ತರು ಅಲ್ಲಿಗೆಲ್ಲ ಹೋಗ್ತಾರೆ. ಅದೇ ಈ ಮಸೀದಿಯಲ್ಲಿ ಯಾಕೆ ನಮ್ಮ ದೇವರ ಫೋಟೋ ಎಲ್ಲ ಇಡ್ಲಿಲ್ಲ ಅವರು? ಒಂದು ವೇಳೆ ಅವರು ಈ ರೀತಿ ಇಟ್ಕೊಂಡು ಎಲ್ಲ ಒಟ್ಟಿಗೆ ನಾವು ಹಿಂದೂ ಮುಸ್ಲಿಂ ಒಟ್ಟಿಗೆ ಬಾಳುವಂತ ಒಂದು ಅವರು ತೋರಿಸಿದರೆ ನಾನು ಖಂಡಿತವಾಗಿ ಹೋಗ್ತೇನೆ.
ಹೌದು ಹೌದು.
ಮತ್ತೆ ಸುಮ್ಮನೆ ನೋಡಿ, ನಾವು ಮನೆ ಬಿಟ್ಟು ನಲವತ್ತೆಂಟು ದಿನ ಮನೆ ಬಿಟ್ಟು ಹೆಂಡತಿ ಮಕ್ಕಳು ತಾಯಿ ತಂದೆ ಬಂಧು ಬಳಗ ಮನೆಗೆ ಬರುವುದೇ ಇಲ್ಲ.
ಹ್ಞೂ
ನಾವು ನೇರವಾಗಿ ಶಿಬಿರದಲ್ಲಿ ಇರ್ತೇವೆ ಅಚ್ಚುಕಟ್ಟಾಗಿ.
ಹ್ಞೂ
ಬೆಳಿಗ್ಗೆ ಮಾಡಿದನ್ನು ರಾತ್ರಿ ತಿನ್ನುವುದಿಲ್ಲ, ರಾತ್ರಿ ಮಾಡಿದನ್ನು ಮರುದಿನ ತಿನ್ನುವುದು, ಅಷ್ಟು ತಿನ್ನುವುದ್ರಿಂದ ಬಂದು ಎಲ್ಲ ವಿಷಯದಲ್ಲಿ ಅಚ್ಚುಕಟ್ಟಾಗಿರ್ತೇವೆ ಕರಿವಸ್ತ್ರ ಧರಿಸಿ.
ಹ್ಞೂ ಹ್ಞೂ
ಈಗ ಇರುವಾಗ ಅವರು ಮುಸಲ್ಮಾನರು, ಅವರು ಅವರವರ ವಿಷಯ, ಧರ್ಮದ ಬಗ್ಗೆ ನಾನು ಮಾತಾಡೋದಿಲ್ಲ, ಮುಸಲ್ಮಾನರು ಹಿಂದೂಗಳಂತ ಹೇಳಿ. ಆದರೆ ಅವರ ಆಚಾರ ಹೇಗೆ ಉಂಟಂತೆ ನಮಗೆ ವಿರುದ್ಧವಾಗಿದೆ. ಸ್ವಾಮಿಗಳಿಗೆ ವ್ರತದಲ್ಲಿರುವಾಗ ಅವರು ನಮ್ದು ದನದ ಮಾಂಸವನ್ನೆಲ್ಲ ತಿಂತಾರೆ, ನಾನ್ ವೆಜ್.
ಹಾಂ ಹೌದು. ಹ್ಞೂ ಅಲ್ಲಿ ಅಲ್ಲಿ ಕಾಮನ್ ಅದು ಕೇರಳದಲ್ಲಿ.
ಆ ನೀವು ಸರಿಯಾಗಿ ಗಮನಿಸಿದ್ರೆ ವಾವರ ಪಲ್ಲಿಯ ಪಕ್ಕದಲ್ಲಿ ಈ ಮೀನಿನ ವ್ಯಾಪಾರ, ಒಣಗಲು ಮೀನಿನ ವ್ಯಾಪಾರ.
ಹ್ಞೂ ಹಾಂ ಹಾಂ ಹಾಂ
ಸ್ವಲ್ಪ ಈ ಕಡೆ ಬಂದ್ರೆ ನಿಮ್ಗೆ ಸ್ವಲ್ಪ ಈಚೆ ಬಂದ್ರೆ ಅಲ್ಲಿ ದನದ ಮಾಂಸವನ್ನೆಲ್ಲ ಕಡಿದಿಟ್ಟಿದ್ದಾರೆ.
ನೇತಾಡಿಟ್ಟಿದ್ದಾರೆ.
ಹಾ, ನಾವೊಂದು ನಡ್ಕೊಂಡು ಹೋಗುವ ದಾರಿಯಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಗ್ತದೆ, ಬೇಸರ ಆಗ್ತದೆ ಅದನ್ನು ನೋಡುವಾಗ.
ಹಾಂ ಹ್ಞೂ ಹ್ಞೂ
ಅದನ್ನು ಅವರು ತಿಂದು ಅಲ್ಲಿ ನಮಾಜ್ ಮಾಡ್ಲಿಕ್ಕೆ ಬರ್ತಾರೆ.
ಹ್ಞೂ
ನಮಾಜ್ ಮಾಡ್ಲಿಕ್ಕೆ ಬರುವಾಗ ನಾವು ಶುದ್ಧದಲ್ಲಿ ಇರುವವರು ಅಲ್ಲಿಗೆ ಹೋದ್ರೆ ನಾವು ಮಾಡಿದ ನಲವತ್ತೆಂಟು ದಿನ ವ್ರತವನ್ನು, ಹಾ, ನನಗೆ ನಾನು ಅಲ್ಲಿಗೆ ಹೋದ ಬಿಟ್ಟ ನಂತರ ನಂದು ಸಂಕಲ್ಪ ಎಲ್ಲ ಕೆಲವು ಈಡೇರ್ತಾ ಬಂದ ನನ್ನ ಸ್ವಂತ ಅನುಭವ ಇದು.
ನೀರಿಗೆ ಹೋಮ ಇಟ್ಟಾಗೆ ಆಗ್ತದೆ. ಹ್ಞೂ ಹಾಂ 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 ಹಾಂ
ಕೆಲವು ಅನುಭವ ಅಂತ ಹೇಳಿದ್ರೆ ಈಡೇರ್ತಾ ಬಂತು ನಮ್ದು ಆ ಕೆಲವು ಅನುಭವ ಎಲ್ಲ.
ಹಾಂ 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 ಹಾಂ
ಹಾಗಾಗಿ ನಾವು ಎಂತ ಮಾಡಿದೆವು ಅಂತ ಹೇಳಿದ್ರೆ, ನಮ್ದು ಕಣ್ಣು ತೆರೆದ ಅಯ್ಯಪ್ಪ ಕ್ಷೇತ್ರ, ಮೂಡಬಿದ್ರೆ ಕಣ್ಣು ತೆರೆದ ಅಯ್ಯಪ್ಪ ಕ್ಷೇತ್ರದವರು ಆ ಅಲ್ಲಿಗೆ ಕಾಣಿಕೆ ಹಾಕುವುದನ್ನು ಮತ್ತೆ ನಾವು ಆ ಮಸೀದಿಯ ಒಳಗೆ ಹೋಗುವುದನ್ನು ಸಂಪೂರ್ಣ ನಿಷೇಧ ಮಾಡಿದ್ದೇವೆ.
ಹ್ಞೂ ಹಾಂ
ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಅವರ ಐಕ್ಯತೆ ತೋರಿ ಕಾಣಿಸ್ತಾ ಇಲ್ಲ ಅವರದ್ದು.
ಅಲ್ಲ, ಅವರ ಕಡೆಯಿಂದ ಸೌಹಾರ್ದತೆ ಬರ್ತಾ ಇಲ್ಲ, ನೀವು ಮಾತ್ರ ಸೌಹಾರ್ದವನ್ನು ಹೇಳ್ತಾ ಇರೋದಲ್ಲ ಅಲ್ಲ?
ಇಲ್ಲ, ಆ ಹೌದೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಂ ಹಾಂ
ಹಾಗಾಗಿ ನಮ್ಗೆ ಅದು ಏನು ಸರಿ ಕಾಣುದಿಲ್ಲ. ನಾನು ಸ್ವಾಮಿಗಳಿಗೆ ಹೇಳಿಕೆ ಬಯಸುವುದು ಇಷ್ಟೇ, ನಾವು ನಲವತ್ತೆಂಟು ದಿನ ಇಷ್ಟು ವ್ರತ ಮಾಡ್ತೇವೆ ನೋಡಿ, ನಲವತ್ತೆಂಟು ದಿನ ವ್ರತ ಮಾಡಿ ನಾವು ಆ ಮಸೀದಿ ಒಳಗೆ ಹೋದ್ರೆ ನಮ್ದು ಮಾಡಿದ ಸಂಕಲ್ಪ ಎಲ್ಲ ಈಡೇರಲಿಕ್ಕೆ ಕಾಣ್ಲಿಕ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದ್ರೆ ನಾವೊಂದು ಆ ನಮ್ಗೆ ಅಲ್ಲಿ ವಿಷಯವೇ ಇಲ್ಲ.
ಅದೇ ಈಗ ಅವರೆಲ್ಲ ವೃತ್ತದಲ್ಲಿದ್ದಾರೆ ಅಂದರೆ ನಿಮ್ಮ ಅಭಿಪ್ರಾಯ ಏನು? ಈಗ ಮುಸಲ್ಮಾನರೆಲ್ಲ ವೃತ್ತ ಮಾಡಿದ್ರು ಅಂದ್ಕೊಳ್ಳಿ, ಹಾಂ
ಖಂಡಿತವಾಗಿ ನಾವು ಅದರಲ್ಲಿ ಅಯ್ಯಪ್ಪನಲ್ಲಿ ಜಾತಿ ಇಲ್ಲ.
ಹಾಂ ಧರ್ಮವೂ ಇಲ್ಲ, ಎಲ್ಲ ಮನುಷ್ಯರು.
ಇನ್ನೊಂದು ಹೇಳ್ತೇನೆ, ಧರ್ಮವಿಲ್ಲ, ಎಲ್ಲ ಒಂದೇ. ಮುಸಲ್ಮಾನ, ಕ್ರಿಶ್ಚಿಯನ್, ಸಿಖ್, ಎಲ್ಲ ಹಿಂದೂ ಧರ್ಮ ಎಲ್ಲರೂ ಒಗ್ಗಟ್ಟಾಗಿರ್ಬೋದು.
ಹ್ಞೂ
ಆದ್ರೆ ಎಲ್ಲಿ ಕೊರತೆ ಉಂಟು ಅಲ್ಲಿ ನಾವು ಹೋಗ್ಲಿಕ್ಕಿಲ್ಲ. ಉದಾಹರಣೆಗೆ ನಾವು ಮನೆಗೆ ಯಾಕೆ ಬರ್ಲಿಕ್ಕಿಲ್ಲ?
ಹೌದು
ನಾ ಅಕ್ಕಂದಿರಿಗೆ ತಾಯಂದಿರಿಗೆ ಸಮಸ್ಯೆ ಇರ್ತದೆ, ಅದು ಆಗುದಿಲ್ಲ.
ಹೌದು
ಮತ್ತೆ ಮನೆಯಲ್ಲಿ ಮೀನು ಮಾಂಸ ಮಾಡ್ತಾರೆ.
ಹೌದು
ಅದೇ ನೋಡಿ ಮಸೀದಿಯಲ್ಲಿ ನೋಡಿದ್ರೆ ಮಸೀದಿಯಲ್ಲಿ ಸಹ ಅದೇ ಬಂತಲ್ಲ ನಮ್ಗೆ.
ಹೌದು. ಅಲ್ಲಿ ಈಗ ಅವರು ತಿಂದು ಬಂದ್ರೆ ಮಧ್ಯಾಹ್ನ.
ಆ ಅದಕ್ಕೆ ನಾವು ಅದರ ಒಳಗೆ ಹೋಗ್ಬಾರ್ದು.
ಹಾಂ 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 ಅಷ್ಟೇ ಅಷ್ಟೇ.
ವಿಷಯ ಇರುದಿಷ್ಟೇ. ಅದೇ ಒಬ್ಬ ಒಬ್ಬ ನನ್ನ ಮುಸಲ್ಮಾನನ ಫ್ರೆಂಡ್, ಇಲ್ಲ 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 ದ್ವೇಷ ದ್ವೇಷ ಮಾಡ್ಲಿಕ್ಕೆ ನನ್ನ ಮುಸಲ್ಮಾನ ಒಬ್ಬ ಕ್ರಿಶ್ಚಿಯನ್ ಫ್ರೆಂಡ್ ನಮ್ಮ ಜೊತೆ Sabarimala ಗೆ ಬಂದಿದ್ದಾನೆ.
ಹೌದು ಹೌದು. ಟೋಟಲ್ ಆಗಿ ಒಂದು ದ್ವೇಷದ ಅಲ್ಲ ಅಲ್ಲ, ಟೆಕ್ನಿಕಲ್ ನೀವು ಹೇಳ್ತಾ ಇರೋದು ಪ್ರಾಬ್ಲಮ್. ಹಾಂ ಹಾಂ
ಅವನು ಹೇಗಿದ್ದ ಅಂತ ಹೇಳಿದ್ರೆ ಮನೆಗೆ ಹೋಗದೆ ಅವನು ನಮ್ಮ ಸ್ವಾಮಿಗಳು ಯಾವ ವ್ರತ ಮಾಡ್ತಾರೆ ಆ ವ್ರತವನ್ನು ಅವನು ಸಹ ಮಾಡಿದ್ದಾನೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು ಹೌದು, ನಾವು ನೋಡಿದ್ದೇವೆ ಆ ರೀತಿ ತುಂಬ ಜನರು.
ಹಾಗೆ ನಾವು ಕರ್ಕೊಂಡು ಹೋಗ್ತೇವೆ. ಮತ್ತೆ ರೋಡಲ್ಲಿ ಹೋಗುವಾಗ ನಮ್ಗೆ ಮುಸಲ್ಮಾನ ಕರೆದು ನನ್ನ ಮಲೆಯಲ್ಲೆಲ್ಲ ಮಾತಾಡಿ, ನನ್ನ ಮಗುವಿಗೆ ಹುಷಾರಿಲ್ಲ, ನೀವು ಈ ಹರಕೆಯನ್ನು ಹಾಕಿ ಅಂತ.
ಹ್ಞೂ
ಯಾರು ಮುಸ ಮುಸಲ್ಮಾನ, ಬೇರೆ ಯಾರಲ್ಲ.
ಹಾಂ ಆ ರೀತಿ ಅಲ್ಲ? ಹಾಂ ಅಲ್ಲ.
ಅವನು ಆ ವ್ರತ ಹಿಡಿತಾನ ಏನೋ ನಮ್ಗೆ ಅದು ನಾವೇನ್ ಮಾಡ್ತೇವೆ, ಹರಕೆ ಅವ್ರದ್ದೇನು ಹರಕೆ ಇರ್ತದೆ ಅದನ್ನೆಲ್ಲ ಮಾಡ್ತೇವೆ.
ಹಾಂ ಹೌದು ಹೌದು ಹೌದು
ಆದ್ರೆ ಅದೇ ವಿಷಯ ನಾನು ಹೇಳಿದಾಗೆ ನಾನು ಒಂದು ಒಂದು ತಿಂಗಳಾಯ್ತು Sabarimala ಯಿಂದ ಬಂದು.
ಕರೆಕ್ಟ್.
ನೀವು ಇತ್ತೀಚೆಗೆ ಒಂದು ನಾಲ್ಕು ದಿನ ಆಯ್ತಂತಲ್ಲ ಶಬರಿಮಲೆ, ಅದೇ ನೀವು ಇಷ್ಟೊಂದು ಪ್ರಶ್ನೆಗಳನ್ನೆಲ್ಲ ನನ್ನ ಹತ್ರ ಕೇಳಿದ್ರಲ್ಲ, ಹಾಗೆ ನಂದೊಂದು ಪ್ರಶ್ನೆ ಅಂತ ಹೇಳಿದ್ರೆ ನಾ ಏನ್ ಏನಂತ ಹೇಳಿದ್ರೆ, ಅದೇ ಈಗ ನೀವು ಇತ್ತೀಚೆಗೆ ಓದುದಲ್ಲ ಪೇಪರ್ ಟಿವಿಯಲ್ಲೆಲ್ಲ ನಾನು ನೋಡಿದೆ, ಆ ಇದು ಸ್ವಲ್ಪ ಅಲ್ಲಿ ತೊಂದರೆ ಬಗ್ಗೆ ಎಲ್ಲ, ಆ ಹೀಗೆ ಹೀಗೆ ತೊಂದರೆ ಇದೆ, ಅದರ ಅಭಿಪ್ರಾಯ ಎಂತ ನಿಮ್ದು?
ಹೌದು, ನಾಲ್ಕು ದಿನ ಆಯಿತು ಮೊನ್ನೆ ಬಂದಿದ್ದು ನಾನು. ಹೌದು ಹೌದೌದು ಹ್ಞೂ ಹೌದು ಹೌದು ಹೌದು. ನಾನು ಅಂದರೆ ನಾನು ಐದನೇ ವರ್ಷ ಹೋಗ್ತಿರೋದು ಈ ಸಲ.
ಹಾ
ಮೊದಲು ನಾನು ಕೊರೋನಾಕ್ಕಿಂತ ಮೊದಲು ಹೋಗಿದ್ದೆ, ಆಮೇಲೆ ಒಂದು ಸಲನೂ ಹೋಗಿರಲಿಲ್ಲ. ನನಗೆ ಹೋಗಬೇಕು ಅಂತ ಅನ್ನಿಸ್ತು, ಈ ಸಲ ಹೋದೆ. ಹೋದಾಗ ನಾನು ತುಂಬ ಜನ ಹೇಳ್ತಿದ್ರು ಮೀಡಿಯಾದಲ್ಲಿ ಎಲ್ಲ ಕಡೆ, ಆದರೆ Sabarimala ಗೆ ನಾವು ಹೋಗಬೇಕು, ಎಷ್ಟು ಗಂಟೆ ಲೈನ್ ನಿಂತರೂ ತೊಂದರೆ ಇಲ್ಲ. ಹಿಂದೆ ನಾನು ನಿಂತಿದ್ದೀನಿ, ಹದಿನೈದು ಇಪ್ಪತ್ತು ಗಂಟೆ ಲೈನ್ಗಳನ್ನು ನಿಂತಿದ್ದೀನಿ, ದಿನಗಟ್ಟಲೆ ಕಾದಿದ್ದೀವಿ, ಅಲ್ಲಿ ಕೂತಿದ್ದೇವೆ, ಜ್ಯೋತಿಗೋಸ್ಕರ ಮೂರು ಮೂರು ದಿನ ಕೂತಿದ್ದೇವೆ.
ಹಾ ಹ್ಮ್
ಅದು ನಮಗೆ ಮೈಂಡ್ ಸೆಟ್ ರೆಡಿ ಇದೆ, ಅಲ್ಲಿ ನಿಲ್ಲಬೇಕು ಅನ್ನೋಂಥ ಮೈಂಡ್ ಸೆಟ್ ನಮ್ಮ ಹತ್ರ ರೆಡಿ ಇದೆ. ನೋಡುವ ಅಂತೇಳಿ ಒಂದು ನಾಲ್ಕು ಜನ ನಮ್ಮ ತಂಡ ಹೋದ್ವಿ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಲೈನ್ ನಿಲ್ಲಿಗೆ ಶುರು ಮಾಡಿದ್ವಿ ಪಂಪೆ ಹತ್ರ. ಆ ಲೈನ್ ನಿಂತು ದರ್ಶನ ಮಾಡಿದ್ದು ನಾಲ್ಕು ಗಂಟೆಗೆ. ನಾಲ್ಕು ಗಂಟೆಗೆ ನಿಮಗೆ ಆಗ್ಬೋದು ಭಾರಿ ಬೇಗ ಆಯ್ತಲ್ಲ ನಾಲ್ಕು ಗಂಟೆ ಅಂತ.
ಹಾ ಹಾ
ಯಾವತ್ತು ಮರುದಿವಸ ಬೆಳಿಗ್ಗೆ ನಾಲ್ಕು ಗಂಟೆಗೆ ಅಂದರೆ ಸುಮಾರು ಒಂದು ಹತ್ತೊಂಬತ್ತು ಗಂಟೆ ಲೈನಲ್ಲಿ ನಿಂತಿದ್ದು ನಾವು ಮೂರು ಜನ.
ಹಾ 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 ಮೂರು ಜನ ಒಟ್ಟಿಗೆ.
ಹಾ, ಲೈನಲ್ಲಿ ನಿಂತಾಗ ಏನು ಸಮಸ್ಯೆ ಇಲ್ಲ. ಈಗ ನಮಗೆ ಯಾವುದೋ ಒಂದು ಈಗ ಒಂದು ಪೆಟ್ರೋಲ್ ಪೆಟ್ರೋಲ್ ಹಾಕ್ಲಿಕ್ಕೆ ಹೋಗ್ತೇವೆ, ಒಂದು ನಿಮಿಷ ಅವನು ಹಾಕ್ಲಿಲ್ಲ ಅಂತ ಹೇಳಿದ್ರೆ ನಮಗೆ ಕೋಪ ಬರ್ತದೆ, ಒಂದೇ ಸಲ ರೈಸ್ ಆಗ್ತೇವೆ, ಹೌದಲ್ವಾ?
ಹಾ, ಹೌದೌದು.
ಆದ್ರೆ ಹತ್ತೊಂಬತ್ತು ಗಂಟೆ ನಿಂತಾಗನೂ ಕೂಡ ನಮ್ಮಲ್ಲಿ ಒಂದು ಕೋಪ ಬರೋದಿಲ್ಲ, ನಮ್ಮಲ್ಲಿ ಆಕ್ರೋಶ ಬರೋದಿಲ್ಲ, ನಮ್ಮಲ್ಲಿ ವ್ಯವಸ್ಥೆ ಸರಿಯಿಲ್ಲ ಅಂತ ಅನಿಸೋದಿಲ್ಲ. ಅಂದ್ರೆ ಅಯ್ಯಪ್ಪನ ಶಕ್ತಿ ಅದು ಅಂತ ನಾನು ಹೇಳೋದು, ಹೌದಲ್ವಾ?
ಹಾ ಹಾ ಹಾ, ಹೌದೌದು
ಯಾರ್ದು ಆತಂಕಗಳಿಲ್ಲ, ಯಾರ್ದು ಗಲಾಟೆಗಳಿಲ್ಲ, ಆ, ಮತ್ತೆ ಊಟ ತಿಂಡಿ ವ್ಯವಸ್ಥೆಗಳು, ಜ್ಯೂಸು ಎಲ್ಲವೂ ಅಲ್ಲಿ ವ್ಯವಸ್ಥಿತವಾಗಿದೆ.
ಹೌದು
ನಮಗೋಸ್ಕರ ಅವರು ಬ್ಲಾಕ್ ಮಾಡ್ತಿದ್ದಾರೆ ಅಂದ್ರೆ ಸಂಖ್ಯೆ ಹೆಚ್ಚಾಗ್ತಿದೆ, ಹೆಚ್ಚು ಬಿಟ್ಟರೆ ಕಾಲ್ತುಳಿತಾಗಿ ಏನಾದರೂ ಅನಾಹುತಗಳಾಗಬಹುದು ಅಂತೇಳಿ ಅವರು ಬ್ಲಾಕ್ ಮಾಡ್ತಿದ್ದಾರೆ.
ಹೌದು, ಕರೆಕ್ಟ್ ಕರೆಕ್ಟ್. ಹಾ,
ನಾವು ಅವರನ್ನು ಬ್ಲೇಮ್ ಮಾಡುವಂಥದ್ದಲ್ಲ, ಅಂದರೆ ಹೊರಗಡೆ ಮೀಡಿಯಾದಲ್ಲಿ ಬರುವ ರೀತಿಯಲ್ಲಿ ಎಲ್ಲೂ ಆ ರೀತಿ ಇಲ್ಲ. ಎರಡನೇ ವಿಷಯ ಏನಂತ ಹೇಳಿದ್ರೆ, ಅಷ್ಟು ಲೈನಲ್ಲಿ ನಿಂತು ನಾವು ಅಯ್ಯಪ್ಪನ ದರ್ಶನ ಪಡೆದು ನನ್ನ ಸ್ನೇಹಿತನಿಗೆ ಒಬ್ಬನಿಗೆ ಕೇಳಿದೆ ನಾನು, ಇನ್ನು ಹೇಗೆ ಅಂತೇಳಿ, ಅಂದರೆ ಮುಂದಿನ ಸಲ ಹೇಗೆ ಅಂತೇಳಿ.
ಹ್ಮ್,
ಯಾಕಂದರೆ ಅಷ್ಟು ಸುಸ್ತಾದ ಮೇಲೂ ಮತ್ತೆ ಪುನಃ ಪ್ರಶ್ನೆ ಬರೋದು ಇನ್ನೊಂದು ಸಲ ಯಾವಾಗ ಬರೋದು ನಾನು Sabarimala ಗೆ ಅಂತೇಳಿ.
ಕರೆಕ್ಟ್ ಕರೆಕ್ಟ್, ಎಲ್ಲರಿಗೆ ಹಾಗೆ.
ಬೇರೆ ಕಡೆಯಲ್ಲಿ ಹೇಗೆ ಅಂದರೆ ನನ್ನ ಜನ್ಮದಲ್ಲಿ ಬರುವುದಿಲ್ಲ ಅಂತ ಆಗ್ತದೆ, ಒಂದು ಒಂದು ಅರ್ಧ ಗಂಟೆಗಾದರೆ ಸಾಕು, ಹೌದಲ್ವಾ?
ಹೌದೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆ ಪ್ರಶ್ನೆ ಬಂದಾಗ ನನಗೆ ನನ್ನ ಸ್ನೇಹಿತ ಹೇಳಿದ್ದು, ನಾನು ಮುಂದಿನ ಸಲ ಬರ್ತೇನೆ, ಬರಬೇಕಾದ್ರೆ ನನ್ನ ಅಪ್ಪನನ್ನು ಕರ್ಕೊಂಡ್ ಬರ್ತೇನೆ, ಅವ್ರು ಇಷ್ಟರವರೆಗೆ Sabarimala ನೋಡಿಲ್ಲ, ಎಪ್ಪತ್ತೆರಡು ವರ್ಷ ಅವರಿಗೆ, ಎಪ್ಪತ್ತೆರಡು ವರ್ಷ ಅವರ ತಂದೆ, ಅವರನ್ನು ಕರ್ಕೊಂಡ್ಬರ್ತೇನೆ ಅಂತ ಹೇಳಿದ್ರು.
ಹಾ ಹಾ, ಹ್ಮ್,
ಅಂದರೆ ಸ್ವಾಮಿಗಳ ಮನಸ್ಥಿತಿಯೇ ಬೇರೆ. ಇದನ್ನು ನಾವು ಹೊರಗಡೆ ಪ್ರಚಾರ ಮಾಡಬೇಕು ಹೊರತು ರಶ್ ಇದೆ, ಇನ್ನೊಂದಿದೆ, ಸ್ವಾಮಿಗಳು ಬರಬೇಡಿ, ಇರುಮುಡಿ ಅಲ್ಲೇ ಬಿಚ್ಚಿದ್ರು, ಅದನ್ನು ಸುದ್ದಿ ಮಾಡುವಂಥದ್ದಲ್ಲ ಒಂದು ವಿಷಯ.
ಹಾ, ಹೌದು, ಹಾ ಹಾ,
ಎರಡನೇದು ಏನಂತ ಹೇಳಿದ್ರೆ, ನಿಮ್ಮ ಅಭಿಪ್ರಾಯದಲ್ಲಿ ಏನು? ಯಾಕಂದ್ರೆ ಮೀಡಿಯಾದಲ್ಲಿ ನೀವು ನೋಡಿದಿರಿ, ಮೊನ್ನೆ ಹುಡುಗ ಬೊಬ್ಬೆ ಹೊಡಿತಿದ್ದ, ಬೇರೆಲ್ಲ ಸುದ್ದಿಗಳಾಗ್ತಿದೆ.
ಹೌದೌದು ಹೌದು ಹೌದು ಹೌದು.
ನೀವು ಇಷ್ಟು ವರ್ಷ ಹೋದಾಗ ನಿಮ್ಮ ಅಭಿಪ್ರಾಯ ಏನು? ಏನು ಏನು ಷಡ್ಯಂತ್ರ ಅನ್ನಿಸ್ತದೆ ಇದು, ಈ ರೀತಿ ಸುದ್ದಿ ಮಾಡುವಂಥದ್ದು ಮೀಡಿಯಾಗಳು? ಈ ಮೀಡಿಯಾಕ್ಕೆ ನೀವು ಏನು ಹೇಳೋದಕ್ಕೆ ಬಯಸ್ತೀರಿ?
ನೋಡಿ, ಈ ನೆಗೆಟಿವ್ ನ್ಯೂಸ್ ಕೊಡುವಂತ ಮೀಡಿಯಾಗಳಿಗೆ ನಾನು ನೇರವಾಗಿ ಹೇಳ್ತೇನೆ, ದಯವಿಟ್ಟು ಆ ಪುಣ್ಯಕ್ಷೇತ್ರ Sabarimala ಬಗ್ಗೆ ನೆಗೆಟಿವ್ ನ್ಯೂಸ್ ಅನ್ನು ಕೊಡುವುದನ್ನು ಫಸ್ಟಿಗೆ ನೀವು ನಿಲ್ಲಿಸಬೇಕು. ಯಾಕೆಂತ ಹೇಳಿದ್ರೆ ನಿಮ್ಗೆ ಅನುಭವ ಇದ್ದು ಕೊಡುದು ಅವರು ಕೊಡು ಅನುಭವ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗಿ ಯಾರು ಇಂಥ ನ್ಯೂಸ್ ಕೊಡುದಿಲ್ಲ.
ಹೌದು
ಈ ಎ ಸಿ ರೂಮ್ ಒಳಗೆ ಕೂತ್ಕೊಂಡು ಆ ಒಂದು ದಿನ ಚಪ್ಪಲ್ ತೆಗೆಯದೆ ನಡ್ಕೊಂಡು ಹೋದವ ಮಾತ್ರ ಇಂಥ ನ್ಯೂಸ್ ಕೊಡುದು.
ಹೌದು ಹೌದು.
ನಾನು ನೇರವಾಗಿ ಅವರಿಗೆ ಹೇಳಲಿಕ್ಕೆ ಇಚ್ಛಿಸ್ತೇನೆ ಏನಂತ ಹೇಳಿದ್ರೆ, Sabarimala ಬಗ್ಗೆ ನೀವು ಇದು ನೆಗೆಟಿವ್ ನ್ಯೂಸ್ ಕೊಡುವುದೇ ಬೇಡ.
ಹ್ಮ್
ನಾವು ಹೋದವರು ನಾವು ನಿಜವಾದ ಅನುಭವ ಹೇಳ್ತೇವೆ ನೋಡಿ. ಅಲ್ಲಿಗೆ ನಾವು ಯಾವ ಪರಿಸ್ಥಿತಿ ಉಂಟಂತ ಹೇಳಿದ್ರೆ Sabarimala ಯಲ್ಲಿ ಇಷ್ಟು ವರ್ಷ ಆಯ್ತು ನಾನು ಹೋಗಿ, ಯಾವ ಒಬ್ಬ ಚಿಕ್ಕ ಸ್ವಾಮಿ ಕನ್ಯಾಸ್ವಾಮಿಯಿಂದ ಬಂದು ದೊಡ್ಡ ಸ್ವಾಮಿ ತಪ್ಪಿಸಿ ಹೋದ ಇದೆ, ತಪ್ಪಿಸಿ ಹೋದ ಅಲ್ಲಿ ಮೈಕದಲ್ಲಿ ಕರೆಯುವುದು ಅದೆಲ್ಲ ಇದೆ ವಿನ ಸಂಪೂರ್ಣವಾಗಿ ತಪ್ಪಿಸಿ ಹೋದದ್ದು ಇತಿಹಾಸವೇ ಇಲ್ಲ, ಇಲ್ಲ ಇಲ್ಲವೇ ಇಲ್ಲ.
ಹೌದು ಹ್ಮ್ ಹಾ ಮತ್ತೆ ಸಿಗ್ಲಿಲ್ಲ ಅನ್ನುವಂಥದ್ದು ಇಲ್ಲವೇ ಇಲ್ಲ ಅದು. ಹಾ
ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬನ ಹೃದಯದಲ್ಲಿ ಅಯ್ಯಪ್ಪ ಕುತ್ಕೊಂಡಿದ್ದಾನೆ.
ಹಾ ಹ್ಮ್
ಪ್ರತಿಯೊಬ್ಬ ಕನ್ಯಾಸ್ವಾಮಿಯಿಂದ ಬರ್ ಬಂದು ದೊಡ್ಡ ಸ್ವಾಮಿಯವರ ಹೃದಯದಲ್ಲಿ ಅಯ್ಯಪ್ಪ ಕೂತ್ಕೊಂಡು, ದೇವರಂತ ಸರ್ವಂತರ್ಯಾಮಿ ಎಲ್ಲ ಕಡೆ ಇದ್ದಾನೆ.
ಹ್ಮ್ ಇದನ್ನು ಹೌದು
ಖಂಡಿತವಾಗಿ ಅಯ್ಯಪ್ಪ ನಮ್ಮನ್ನು, ನನ್ನ ಅನುಭವ, ಖಂಡಿತವಾಗಿಯೂ ಅಯ್ಯಪ್ಪ ಸಿಕ್ ಅವರವರ ಇದು ಗ್ರೂಪ್ ಅಂತ ಹೇಳಿದ್ರೆ ತಂಡಕ್ಕೆ ಸಿಕ್ಕೇ ಸಿಗ್ತಾರೆ, ಇದು ವಿಷಯವೇ ಇಲ್ಲ ಇಲ್ಲ.
ಹೌದು ಹೌದು ತಂಡ, ಹೌದು, ಸಿಕ್ಕೇ ಸಿಗ್ತಾರೆ, ಹೌದು ಹೌದು
ಇದು ಏನು ಷಡ್ಯಂತ್ರ ನಡೆಯುತ್ತಿದೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಲ್ಲ ಕೇರಳದಲ್ಲಿ ಪರಿಸ್ಥಿತಿ ಹೇಗೆ ಉಂಟಂತ, ಅಲ್ಲಿದು ಅವರ ಮೀಡಿಯಾ ಅದು ಇದೆಲ್ಲ.
ಹಾಂ ಹೌದು ಹೌದು ಹೌದು
ಇವರು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ನಮ್ದು Sabarimala ಯ ಪಾವಿತ್ರತೆ ಅಂತ ಹೇಳಿದ್ರೆ ಅಲ್ಲಿಯ ಒಂದು ಕಟ್ಟುನಿಟ್ಟಾದ ಆಚಾರ್ಯ, ಅಲ್ಲಿ ಒಂದು ಶ್ರದ್ಧಾ ಭಕ್ತಿ ಅಂತ ಶಕ್ತಿ ಉಂಟಲ್ಲ, ಇದನ್ನು ಕುಂಠಿತ ಮಾಡ್ಲಿಕ್ಕೆ ಅವರೊಂದು ಷಡ್ಯಂತ್ರ ಮಾಡ್ತಿದ್ದಾರೆ.
ಹ್ಞೂ ಹೌದು ಹೌದು
ನೆಗೆಟಿವ್ ನ್ಯೂಸ್ ಕೊಡ್ತಾ ಇದ್ದಾರೆ.
ಹಾಂ
ಮೊದಲಿಗೆ ಮಹಿಳೆಯರನ್ನು ಕಲಿಸಿ ಆ ಮಹಿಳೆಯರನ್ನು ಅಲ್ಲಿ ಒಂದು ಅಪವಿತ್ರ ಮಾಡ್ಬೇಕಂತ ನೋಡಿದ್ರು.
ಹಾಂ ಹ್ಞೂ ಹ್ಞೂ
ಹ ಅದು ಅದನ್ನು ಯಾವುದನ್ನು ಅಯ್ಯಪ್ಪನ ಎದುರು ಏನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಅದನ್ನ ಅದರ ನಂತರ ಅಲ್ಲಿ ಕೊಚ್ಚಿ ಕೃಷ್ಣನ್ ಅವರು ಬಂದು ದೇವಸ್ಥಾನಗಳ ಕೆಲವು ಧ್ವಂಸ ಮಾಡ್ಲಿಕ್ಕೆ ತುಂಬಾ ರೀತಿಯ ಪ್ರಯತ್ನ ಎಲ್ಲ ಮಾಡಿದ್ರು.
ಹ್ಞೂ ಹ್ಞೂ
ಈಗ ಈ ಮೀಡಿಯಾದ ಮುಖಾಂತರ ಅವರು Sabarimala ಗೆ ಬರಬೇಡಿ ಬರಬೇಡಿ ಬರ್ಬೇಡಿ
ಅಂದರೆ ಕೇರಳದ ಮೀಡಿಯಾದನ್ನು ಸುದ್ದಿ ಮಾಡೋದು, ಅದೇ ಮೀಡಿಯಾವನ್ನು ನೋಡ್ಕೊಂಡು ಇವ್ರು ಹೇಳೋದು, ನಮ್ಮ ಕನ್ನಡ ಮೀಡಿಯಾ ಫೇಸ್ಬುಕ್ಕಲ್ಲಿ ಇನ್ನೊಬ್ಬರು ಅದನ್ನು ಬೊಬ್ಬೆ ಹೊಡೆಯೋದು.
ಇವರೇ ಕನ್ನಡ. ಆ ಹೌದೌದು ಹೌದೌದು
ಈಗ ನಾವು ಲಕ್ಷ ದೀಪೋತ್ಸವ ಧರ್ಮಸ್ಥಳಕ್ಕೆ ಹೋದ್ರೆ ಅಲ್ಲೊಂದು ಹತ್ತು ಜನ ಮಿಸ್ ಆಗ್ತಾರೆ, ಸಿಗ್ತಾರೆ ಪುನಃ.
ಹೌದೌದು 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 ಹಾ ಹೌದೌದು ಹಾ ಹೌದು ಹೌದೌದು
ನಮಗೆ ಅಕಲಿಲ್ಲದಕ್ಕೆ ಕೆಲವು ಸಲ ಮಿಸ್ ಆಗ್ಬೋದು. ಈಗ ತಿಬ್ಬರ್ ಜಾತ್ರೆ ಮೊನ್ನಾಯಿತು, ಅಲ್ಲಿ ಎಷ್ಟೋ ಸಲ ಮಿಸ್ ಆಗ್ತದೆ. ಈಗ ನಮ್ಮ ಕರಾವಳಿ ವಿಶ್ವ ಆಗ್ತದೆ, ಮಿಸ್ ಆಗ್ತದೆ, ಸಿಗ್ತಾರೆ ಪುನಃ, ಹೌದಲ್ವಾ? ಅದನ್ನೇ ಸುದ್ದಿ ಮಾಡಿ ಹೊರಗಡೆ ಹೇಳಬಾರ್ದು ಹೇಳಬಾರ್ದು ಅಂತ ನೀವು ಹೇಳ್ತಿದ್ದೀರಿ ಅಲ್ವಾ?
ಹೌದೌದು ಹೌದೌದು ಹೌದೌದು
ನಮ್ಮ ಸ್ವಂತ ಅನುಭವ. ಯಾಕಂದ್ರೆ ತಾಯಂದ್ರು ಕಳಿಸಿರ್ತಾರೆ ಮಕ್ಕಳನ್ನು, ತಾಯಂದ್ರು ಕಳಿಸಿರ್ತಾರೆ.
ಕರೆಕ್ಟ್. ಹಾ
ನಾವೆಲ್ಲ Sabarimala ನೋಡಿದೀವಿ, ನಾವು ನೀವೆಲ್ಲ ಸಾಧಾರಣ ಗಂಡಸರು ಹೆಚ್ಚಿನವರು ಒಂದು ಸಲ ಆದ್ರೂ ಹೋಗಿರ್ತಾರೆ.
ಹಾ
ಆದರೆ ತಾಯಂದ್ರಿಗೆ ಹೇಗೆ ಆಗ್ಬೋದು ಮನಸ್ಸಲ್ಲಿ ಮನೆಯಲ್ಲಿ ಕೂತ್ಕೊಂಡು ಅವ್ರಿಗೆ ಏನು ಕಲ್ಪನೆ ಇರುವುದಿಲ್ಲ, ಹೌದಲ್ವಾ?
ಹೌದೌದು ಹೌದು
ಏ ನನ್ನ ಮಕ್ಕಳು ಎಲ್ಲಿ ಸಪ್ಪಿ ಹೋಗ್ತಾರೆ ಅದು ಇದು ಅಂತ ಭಯ ಆಗಿ ಆ ಮಕ್ಕಳನ್ನು Sabarimala ಹೋಗ್ಲಿಕ್ಕೆ ಬಿಟ್ಟಿಲ್ಲ ಅಂತ ಹೇಳಿದ್ರೆ ಮತ್ತೆ ಮಕ್ಕಳು ಮುಂದಕ್ಕೆ ದಾರಿ ತಪ್ಪುದೇ ಅದು ಆ ಮಕ್ಕಳು, ಹೌದಲ್ವಾ?
ಹೌದೌದು. ಅಯ್ಯಪ್ಪನ ವ್ರತ ಯಾವ ರೀತಿ ಅಂತಂದಿದೆ ಅದು ನಮ್ಗೆ ಗೊತ್ತಾಗುದಿಲ್ಲ.
ಹ್ಮ್
ನಮ್ಮ ಹಿಂದೂ ಧರ್ಮ, ನಮ್ಮ ಧರ್ಮವನ್ನು ಒಂದು ಉಳಿಸುವಂತದ್ದು ಆ ವ್ರತಾಚಾರ್ಯ ಇದು ಅವನ.
ಹೌದು. ಒಂದು ರೀತಿಯಲ್ಲಿ ದಕ್ಷಿಣದ Ayodhya ಅಂತ ಹೇಳ್ಬೋದು ಅದನ್ನು ನಾವು.
ಆ ಕರೆಕ್ಟ್.
ಅಂದ್ರೆ ಕರ್ನಾಟಕ, ಆಂಧ್ರ, ತೆಲಂಗಾಣ, ಕೇರಳದ ಅಷ್ಟು ಹಿಂದೂಗಳನ್ನು ಒಂದು ಒಟ್ಟು ಮಾಡುವ ಜಾಗ.
ಹೌದೌದೌದು ಹೌದು, ಖಂಡಿತವಾಗಿ ಒಟ್ಟು ಒಟ್ಟು ಮಾಡುವಂತ ಜಾಗ.
ಒಂದು ಕಾಗದ ಇಲ್ಲ, ಒಂದು ಚೀಟಿ ಇಲ್ಲ, ಒಂದು ಜಾತ್ರೆಯ ಬಗ್ಗೆ ಆಹ್ವಾನ ಇಲ್ಲ, ಎಲ್ಲ ಎದ್ದು ಹೋಗ್ತಾರೆ ಅಂತ ಹೇಳಿದ್ರೆ ಅಲ್ಲಿಗೆ ಜಾತಿ ಇಲ್ಲ, ಪಂಥ ಇಲ್ಲ, ಪಂಗಡ ಇಲ್ಲ, ಎಲ್ಲರೂ ಒಂದೇ ಬಿರಿಯಲ್ಲಿ ಊಟ ಮಾಡ್ತಾರೆ.
ಯಾ ಯಾವ್ದು ಎದ್ದು ಹೋಗ್ತಾರೆ ಅಂತ ಹೇಳಿದ್ರೆ ಯಾವ್ದು ಯಾವ್ದಿಲ್ಲ.
ಬೇರೆಲ್ಲ ಕಡೆ ಜಾತಿ ನೋಡ್ತಾರೆ, ಆದ್ರೆ ಇಲ್ಲಿ ಜಾತಿ ನೋಡೋದಿಲ್ಲ.
ಕರೆಕ್ಟ್. ಹೌದು ಹೌದೌದು
ಇದನ್ನು ಒಂದು ಈ ಈ ಬೇರಿದೆ ಅಲ್ಲ ನಮ್ಮ ಹಿಂದುತ್ವದ್ದು, ಅದನ್ನೇ ಅಲುಗಾಡಿಸಲಿ ನೋಡುವಂತ ಈ ಮೀಡಿಯಾದವರು, ಫೇಸ್ಬುಕ್ನ ವೀರರೆಲ್ಲ ಅದೆಲ್ಲ ಮಾಡ್ಬೋದು ಅಂತ ಅನಿಸ್ತದಲ್ವ?
ಹೌದೌದು ನೋಡುವಂತ ಈ ಮಾಡ್ತಾ ಇದ್ದಾರೆ. ಹಾ ಹೌದೌದು.
ಹ್ಮ್
ದಯ ದಯವಿಟ್ಟು ಯಾರು ಕೂಡ ಈ Sabarimala ಯ ವಿಷಯದಲ್ಲಿ ಅಪಪ್ರಚಾರ ಮಾಡ್ಲಿಕ್ಕೆ ಹೋಗಬೇಡಿ. ಅವರು ನೋಡಿ, ನಮ್ದು ಬರಿಗಾಲಲ್ಲಿ ನಾವು ನಡ್ಕೊಂಡು ಹೋಗುವವರನ್ನೇ ನಮ್ಮನ್ನು ಅಲ್ಲಿಗೆ ತಲುಪಿಸಿ ದರ್ಶನ ಮಾಡಿ ನಮ್ಮನ್ನು ಮನೆಗೆ ಕರ್ಕೊಂಡು ಬರುವಂತದ್ದು ಎಲ್ಲ ಅವರೇ ಮಾಡೋದು, ನಮ್ಮ ಶಕ್ತಿ ಏನಿಲ್ಲ.
ಹೌದು ಅಲ್ವಾ?
ಹಾಗೆ ಇರುವಾಗ ಒಂದು ಪಂಪೆಯಿಂದ ಹೋಗುವ ಸ್ವಾಮಿಗಳನ್ನು ಅವರು ಖಂಡಿತವಾಗಿ ಅವರು ಅವರ ದರ್ಶನ ಕೊಟ್ಟೇ ಕೊಡ್ತಾರೆ.
ಹ್ಮ್ ಕೊಟ್ಟೇ ಕೊಡ್ತಾರೆ.
ಸುಳ್ಳು ಸುದ್ದಿ ಇರುಮುಡಿ ಕೊಟ್ಟು ಹಿಂದೆ ಹೋದ್ರು, ಮತ್ತೆ ದೇವರ ದರ್ಶನ ಆಗ್ಲಿಲ್ಲ, ಅದಾಗ್ಲಿಲ್ಲ, ಇದಾಗ್ಲಿಲ್ಲ, ಪೂರ್ತಿ ಸುಳ್ಳು ಸುದ್ದಿಗೆ ಯಾರೂ ಕಿವಿ ಕೊಡುದು ಬೇಡ.
ಹಾ ಹ್ಮ್ ಮತ್ತೆ ಯಾರಿಗೆ ಅಷ್ಟು ಕಾಯಲಿಕ್ಕೆ ಆಗುದಿಲ್ವಾ, ಅವರು ಮನೆಯಲ್ಲೇ ಸ್ವಾಮಿ ಶರಣಮಯ್ಯಪ್ಪ ಅಂತ ಹೇಳಿ ಅಲ್ಲೇ ಇರಲಿ, ಅವ್ರು ಹೋಗುದು ಯಾಕೆ?
ಹಾ
ಹೌದಲ್ವಾ? ನಾವು ಅದನ್ನು ಅಷ್ಟು ಕಠೋರವಾಗಿ ಹೇಳ್ಬೇಕಾಗ್ತದೆ.
ಕರೆಕ್ಟ್ ಕರೆಕ್ಟ್.
ಅಲ್ಲಿ ಹೋಗ್ಬೇಕಾದ ಮೂರು ದಿನ ಇಲ್ಲ, ನಾಲ್ಕು ದಿನ ಇಲ್ಲ, ಒಂದು ವಾರ ಇಲ್ಲ ನಿಲ್ಬೇಕಲ್ಲಿ.
ಹೌದೌದು ಹೌದು ಕರೆಕ್ಟ್.
ಅಯ್ಯಪ್ಪನ ಕ್ಷೇತ್ರ ಅದು ಶಕ್ತಿ, ಅದು ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಯಾಕೆ ಹೋಗಬೇಕು?
ಹೌದು ಹೌದು ಹೌದು
ಹೌದಲ್ಲ? ಅದು ಇನ್ಯಾವುದೋ ನಮ್ಮದು ನಮ್ಮ ಊರಲ್ಲಿರೋ ದೇವಸ್ಥಾನದಾಗೆಲ್ಲ ತಕ್ಷಣ ಹೋಗಿ ಯಾರ ಮ್ಯಾನೇಜ್ಮೆಂಟ್ ಹತ್ರ ಚೀಟಿ ತಗೊಂಡು, ಈಗ ಧರ್ಮಸ್ಥಳಕ್ಕೆಲ್ಲ ನಮಗೆ ತುಂಬ ಜನ ಫೋನ್ ಮಾಡ್ತಾರೆ, ಫೋನ್ ಮಾಡಿ ನಾವು ಯಾವುದು ಚೀಟಿ ತಗೊಂಡು ಒಳಗೆ ಕರ್ಕೊಂಡು ಹೋಗ್ತೀವಿ, ತಕ್ಷಣ ಬಿಡ್ತೀವಿ, ಹೌದಲ್ವಾ?
ಹೌದು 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 ಕರೆಕ್ಟ್. ಹೌದು ಹೌದು ಹೌದು
ಆದರೆ ಅಯ್ಯಪ್ಪಂದು ಅದಲ್ಲ, ಅಲ್ಲಿ ಎಷ್ಟೇ ದೊಡ್ಡವನು ಹೋದ್ರು ಕೂಡ ಲೈನಲ್ಲಿ ಹೋಗಬೇಕು.
ಕರೆಕ್ಟ್.
ಆ ನಿಯಮ ಜಗತ್ತಲ್ಲಿ ಇರ್ಲಿಕ್ಕಿಲ್ಲ ಅಂತ ಅನಿಸ್ತದೆ, ಎಷ್ಟು ದೊಡ್ಡ ವ್ಯಕ್ತಿ ಕೂಡ
ಎಲ್ಲಿ ಇಲ್ಲ, ಎಷ್ಟು ದೊಡ್ಡ ವ್ಯಕ್ತಿ ಬಂದ್ರು ಒಂದೇ ದಾರಿ ಅವರಿಗೆ. ಅದೇ ಅವನು ಬೇಕಿದ್ರೆ ಕರಿಮಲೆಯಾಗಿ ಬರಲಿ, ಅವನು ನನ್ನಂತ ಬೇರೆ Ayodhya ಕಾಶಿ ಎಲ್ಲಿಂದ ಎಲ್ಲಿಂದ ಬಂದ ಬರ್ಲಿ, ಅವನಿಗೆ ಇರು ಆ ಸ್ವಾಮಿಗೆ ಅವರಿಗೆ ಇರುವುದು ಒಂದೇ ದಾರಿ, ಆ ದಾರಿಯಿಂದನೇ ಹೋಗ್ಬೇಕ ವಿನ ಅವನಿಗೆ ಬೇರೆ ದಾರಿ ಇಲ್ಲ.
ಒಂದೇ ದಾರಿಯಲ್ಲಿ. ಹೌದು, ಹಾ ಎಲ್ಲಿಂದಾದ್ರೂ ಬರಲಿ, ಒಂದೇ ದಾರಿ. ಹೌದು
ಯಾಕೆ ಅಂತ ಹೇಳಿದ್ರೆ ಅಲ್ಲಿ ತತ್ವಮಸಿ ಅಂತ ನೀವು ನೋಡಿದ್ದೀರಾ ಬೋರ್ಡು ಮೇಲೆ ಹೋಗುವಾಗ ಎಲ್ಲರೂ ಸಮಾನರೇ ಅಲ್ಲಿ, ಆ ಭೇದ ಭಾವ ಯಾವುದಿಲ್ಲ, ಎಲ್ಲ ಭಗವಂತನದೇ, ಅದನ್ನು ಬಿಟ್ಟು ಬೇರೆ ಏನಿಲ್ಲ.
ಹೌದೌದೌದು ಹೌದು ಹೌದು ಹ್ಞೂ ಹೌದು.
ಅಲ್ಲಿಗೆ ಒಂದು ವರ್ಷ ಹೋದವರಿಗೆ ಪುನಃ ಹೋಗು ಹೋಗುವಂತ ಆಸೆ ಆಗುದು ಯಾಕೆ ಅಂತ ಹೇಳಿದ್ರೆ ಅಲ್ಲಿಯ ಹಾಗೆ.
ಓಕೆ, ಈ ಈ ಯಾತ್ರೆಗಳನ್ನೆಲ್ಲ ಮಾಡ್ತಾರೆ, ಇದಕ್ಕೆ ಮನೆಯವರ ಸಪೋರ್ಟ್ ತುಂಬ ಮುಖ್ಯ ಆಗಿರ್ತದೆ.
ಹ್ಮ್
ಯಾಕಂದರೆ ಒಂದಿನ ಪೇಟೆಗೆ ಹೋದರೂ ಕೂಡ ಮನೆಯಿಂದ ಫೋನ್ ಮಾಡುವಂಥ ಕಾಲಘಟ್ಟದಲ್ಲಿ ನೀವು ತಿಂಗಳಗಟ್ಟಲೆ ಇಷ್ಟು ತೊಂಬತ್ತಾರು ದಿನವ ಅಷ್ಟು ದೊಡ್ಡ ಯಾತ್ರೆ ಮಾಡಬೇಕಾದ್ರೆ ನಿಮ್ಮ ಮನೆಯಲ್ಲಿ ಹೇಗೆ ಸಪೋರ್ಟ್, ಮತ್ತು ಮನೆಯಲ್ಲಿ ಯಾರ್ಯಾರು ಇರುವುದು, ಅವ್ರದ್ದು ಉದ್ಯೋಗಗಳೇನು ಅಥವಾ ನಿಮ್ಮ ಉದ್ಯೋಗ ಏನು?
ಹಾ ಒಂಬತ್ತು. ಹ್ಮ್ ನಾನು ನನ್ನ ಮನೆಯಲ್ಲಿ ನನ್ನ ತಂದೆ ಟೈಲರಿಂಗ್ ಕೆಲಸ ಮಾಡ್ತಿದ್ದಾರೆ, ತಾಯಿ ಮೀನಿನ ವ್ಯಾಪಾರ ಮಾಡ್ತಿದ್ರು, ಈಗ ಮನೆಯಲ್ಲೇ ಇದ್ದಾರೆ, ಅವರು ಮೂಡಬಿದ್ರೆಯಲ್ಲಿ ಇದ್ದಾರೆ. ನಾನಿರುವುದು ನನ್ನ ತಾಯಿಯ ಮನೆಯಲ್ಲಿ ಚಿತ್ರಾಪುರದಲ್ಲಿ. ಇಲ್ಲಿ ನನ್ನ ಮನೆಯಲ್ಲಿ ನಾನು, ನನ್ನ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಮತ್ತೆ ನನ್ನ ಹೆಂಡತಿ ಈ ಮನೆಯಲ್ಲಿದ್ದಾರೆ.
ಹ್ಞೂ ಅವರೇನು ಕೆಲಸ ಮಾಡ್ತಿದ್ದಾರೆ?
ನನ್ನ ಹೆಂಡತಿಯವರು ಜ್ಯೋತಿಯಲ್ಲಿ ಒಂದು ಪ್ರೈಮರಿ ಸ್ಕೂಲಲ್ಲಿ ಟೀಚರ್ ಆಗಿದ್ದಾರೆ, ಆ ಮಂಗಳೂರು ಜ್ಯೋತಿಯಲ್ಲಿ.
ಟೀಚರ್ ಆಗಿದ್ದಾರೆ. ಹಾಂ ಹಾಂ. ನಿಮ್ಮ ನಿಮಗೆ ಏನು ಕೆಲಸ, ನಿಮ್ಮ ವೃತ್ತಿ ಏನು?
ನಾನು ಆಟ ಓಡಿಸ್ತಾ ಇದ್ದೇನೆ ಈಗ.
ಹಾಂ
ಮತ್ತೆ ಬೆಳಿಗ್ಗೆ ನಮ್ದು ಫಿಶಿಂಗ್ ಅಲ್ಲಿ ಮೀನು ಬರ್ತದಲ್ಲ, ಆ ಮೀನನ್ನು ಬಂದರಿಗೆ ತಲುಪಿಸುವುದು, ಅಲ್ಲಿ ಮತ್ತೆ ವ್ಯಾಪಾರ ಆಗ್ತದೆ.
ಹಾಂ ಬಂದರಿಗೆ ವ್ಯಾಪಾರ ಆಗ್ತದೆ.
ಹಾ
ನಿಮ್ಮ ನಿಮ್ಮದು ಮೀನುಗಾರಿಕೆ ಅನ್ನುವಂಥದ್ದು ನಿಮ್ಮ ಫ್ಯಾಮಿಲಿ ಒಳಗಡೆ ಇದೆ, ಇದು ಕುಲ ಕಸುಬದು ಅಲ್ವಾ?
ಹಾ ನಮ್ದು ಸ್ವ ಉದ್ಯೋಗ ಉದ್ಯೋಗ ಹಾ ಅವರು ಮೀನುಗಾರಿಕೆ ಹೋಗ್ತಾರೆ.
ನಿಮ್ಮ ಚಿಕ್ಕಪ್ಪನೂ ಮೀನುಗಾರಿಕೆ ಹೋಗ್ತಾರೆ? ಯಾವ ದೊಡ್ಡ ದೊಡ್ಡ ಬೋಟಲ್ಲಿ ಹೋಗ್ತಾರಾ, ಸಣ್ಣ ಸಣ್ಣ?
ಇಲ್ಲ, ದೊಡ್ಡ ದೊಡ್ಡ ಬೋಟಲ್ಲಿ ಹೋಗುದೊಂದು ಆ, ಇದು ಮೀನುಗಾರಿಕೆ. ಆದ್ರೆ ಇಲ್ಲಿ ಸ್ಥಳೀಯವಾಗಿ ನಾವು ನಾಡದೋಣಿ ಅಂತ ಹೇಳ್ತೇವೆ.
ಹಾಂ
ಈ ನಾಡದೋಣಿಯಲ್ಲಿ ಹೋಗಿ ಸುಮಾರು ರಾತ್ರಿ ಒಂದು ಗಂಟೆಗೆ ಎರಡು ಗಂಟೆಗೆಲ್ಲ ಹೋಗ್ತಾರೆ ಅವರು.
ಹಾಂ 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 ಮಾಡಿಕೊಂಡು ಬರ್ತಾರೆ.
ಹೋಗಿ ಸ್ಥಳೀಯವಾಗಿ ನಮ್ದು ಲೋಕಲ್ ಮೀನು ಅಂತ ಯಾವ್ದು ಹೇಳಿದ್ರೆ ಬೊಂಗುಡೆ, ಬೂತಾಯಿ ಈ ಟೈಪ್ ಎಲ್ಲ ಮೀನು ಉಂಟಲ್ಲ, ಇದನ್ನೆಲ್ಲ ಹಿಡಿದು ತರ್ತಾರೆ.
ಹಾಂ
ಆ ತಂದದನ್ನು ನಾವು ಮಂಗಳೂರಿಗೆ.
ಹಾಂ. ಮಂಗಳೂರು ಭಾಗದವ್ರು ಯಾರಾದ್ರು ಮೀನು ಬೇಕಾದ್ರೆ ಕೇಳ್ಬೋದು ನಿಮಗೆ, ಕಡಿಮೆಯಲ್ಲಿ ಕಾಂಟ್ಯಾಕ್ಟ್ ಮಾಡಿ ಕೊಡ್ಬೋದಲ್ಲ.
ಹಾ ಖಂಡಿತ. ಹಾ ಒಳ್ಳೆ ಮೀನೆಲ್ಲ ಫ್ರೆಶ್ ಮೀನು ಸಿಗ್ತದೆ ಇಲ್ಲಿ.
ಹಾಂ, ಫ್ರೆಶ್ ಮೀನು ಸಿಗ್ತದೆ. ಈಗ ನನ್ನ ಯಾತ್ರೆ ಎಲ್ಲ ಎಲ್ಲ ವಿಚಾರವನ್ನು ಎಲ್ಲ ಎಳೆ ಎಳೆಯಾಗಿ ನಮ್ಮ ವೀಕ್ಷಕರಿಗೆ ಬಿಚ್ಚಿಟ್ಟಿದ್ರಿ.
ಹ್ಮ್
ನೀವು ಹೋಗಬೇಕಾದ್ರೆ ಪ್ರಮುಖವಾಗಿ ನಿಮ್ಮ ಮನೆಯವರು, ನಿಮ್ಮ ಶ್ರೀಮತಿಯವರು, ಅಂದರೆ ಅವರು ಈ ಇಪ್ಪತ್ತೈದು ಮೂವತ್ತು ದಿನ ಅವರು ಇರಬೇಕಲ್ಲ, ಅದನ್ನೊಂದು ಸಂಕಲ್ಪ ಮಾಡ್ಕೊಂಡು ಅವರ ಮನಸ್ಥಿತಿ ಹೇಗಿರ್ತದೆ ಅನ್ನೋದನ್ನು ಅವ್ರ ಹತ್ರನೇ ಕೇಳೋಣ.
ಹ್ಮ್ ಹಾ ಹಾ ಅವರ ಹತ್ರನೇ ಅವರ ಹತ್ರನೇ ಒಂದು ಕೇಳಿ.
ಹಾ ಹೌದು, ನಮ್ಮ ಮನೆಯವರು Sabarimala ಯಾತ್ರೆ ಮಾಡುವಾಗ ನಾನು ಸಹ ಅವರಿಗೆ ತುಂಬಾ ಸಪೋರ್ಟ್ ಮಾಡ್ತೇನೆ. ಅವರು ಹೇಗೆ ವೃತಾಚಾರದಲ್ಲಿ ಇರ್ತಾರೆ ಅದೇ ತರವಾಗಿ ನಾನು ಸಹ ಮೂವತ್ತು ದಿನ ವೃತಾಚಾರದಲ್ಲಿ ಇರ್ತೇನೆ. ಹಾ ತುಂಬಾ ಖುಷಿ ಆಗ್ತದೆ ಅವರು ಪಾದಯಾತ್ರೆ ಮಾಡೋದು, ಯಾತ್ರೆ ಮಾಡೋದು. ಆ ಅವರ ಜೊತೆ ಯಾವಾಗಲೂ ಸಹ ನಾನು ಅವರ ಸಪೋರ್ಟ್ ಆಗಿರ್ತೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.